ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ಇವತ್ತು ವ್ಲಾಗ್ ಇವಾಗ ಶುರು ಮಾಡಿ. ನಾನು ನಿಮ್ಮ ಮಗ ವಿಜಯ್ ಒಂದೊಂದು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲಲ್ಲೇ ನೋಡಿ. ನಮ್ಮನೆಯವ್ರು ಏನು ಮಾಡ್ತಿದ್ದಾರೆ ಅಂದರೆ ವಿಡಿಯೋ ಎಡಿಟ್ ಮಾಡ್ತಾ ಇದ್ದಾರೆ, ವಿಡಿಯೋ ಅಪ್ಲೋಡ್ ಮಾಡ್ತಿದ್ದಾರೆ.
ಹಾಯ್ ಫ್ರೆಂಡ್ಸ್,
ವಿಡಿಯೋ ಎಡಿಟ್ ಮಾಡಿ ಮೀಶೋದವ್ರು ಬಂದರು ಅನ್ಸುತ್ತೆ. ನಮ್ಮನೆಯವ್ರು ಇದ್ದಾಗಲೇ ಬರ್ತಾರೆ ಯಾವಾಗ್ಲೂ. ಇವಾಗ ಪಾರ್ಸಲ್ಲೇ ತಗೊಳಕ್ಕೆ ಅವ್ರ ದುಡ್ಡಲ್ಲೇ ತಗೊಬರ್ತಾರೆ. ಇವಾಗ ನೋಡೋಣ ಅವರೇ ದುಡ್ಡು ಖರ್ಚು ಮಾಡ್ತಾರಾ ಅಂತ.
ಬಂದ್ಬಿಡಿ.
ಫೈನಲಿ ನನ್ನ ಹತ್ರನೇ ದುಡ್ಡು ಪೇ ಮಾಡಿಸಿದ್ದಾರೆ ಫ್ರೆಂಡ್ಸ್ ನಮ್ಮನೆಯವರು. ಅವ್ರಿಗೆ ತೆಗಿಯಕ್ಕೆ ಕೊಡೋಣ ಬನ್ನಿ. ಏನಿದು ಅವ್ರಿಗೋಸ್ಕರನೇ ಇದು, ಏನಿದು ಅಂತ ಕೊಡೋಣ. ಏನಿರ್ಬೋದು ಮುದ್ದು ಇದು? ತಡೀರಿ,
ಟೀ ಶರ್ಟ್ ಕಾಣಿಸ್ತೈತೆ.
ಕಡಿಮೆ ಕೊಟ್ಕೊಳ್ರಿ. ರೀಲ್ಸ್ ನೋಡ್ಕೊಂಡು ಕೂತ್ಕೊಬಿಟ್ಟಿದ್ದಾರೆ ಫ್ರೆಂಡ್ಸ್ ಇವರು.
ರೀಲ್ಸ್ ನೋಡ್ತಿಲ್ಲ, ಶೆಡ್ಗೆ ಹೋಗೋಣ ಅಂತ ಕರೀತಾ ಇದ್ರೆ.
ಅದೇ ರೀಲ್ಸ್ ಇವಾಗ, ಅದೇ ಟ್ರೆಂಡಿಂಗ್ ರೀಲ್ಸ್ ಆಗಿದೆ ಇವಾಗ.
ಬನ್ನಿ ಶೆಡ್ಗೆ ಹೋಗೋಣ ಬನ್ನಿ,
ಮಾಡಕ್ಕೆ ಕೆಲ್ಸ ಇಲ್ಲ ನಿಮಗೆ, ಯಾವಾಗಲೂ ವೀಡಿಯೋ ಮಾಡ್ತಾ ಇರ್ತೀಯ ಮುದ್ದು.
ಬಾ ಶೆಡ್ಗೆ ಹೋಗೋಣ ಬಾ ಶೆಡ್ಗೆ.
ಚೆನ್ನಾಗಿದೆ ಇವಾಗಂತೂ ರೀಲ್ಸ್. ನಮ್ಮ ದಿವನ
ಬನಿಯನ್ ಟೀ ಶರ್ಟ್ ಅಲ್ಲ,
ತೆಗೀರಿ, ಓಪನ್ ಮಾಡಿ ನೋಡೋಣ. ನಿಂದಲ್ಲ ನೋಡಿ, ನಮ್ಮ ದಿವ ಎಷ್ಟು ಜೋರಾಗಿ ಕಿರ್ಚ್ಕೋತಾನೆ. ನಾವು ಪಕ್ಕದ ಮನೆಯವ್ರು ಬಂದ್ಬಿಟ್ಟು ದೀಪಿಕಾ ಇದೆ ಅಂತ ಅವರೇ ಅವರು ಬಂದ್ಬಿಟ್ಟು ನಿಮಗೆ ಇವರಿಬ್ಬರಿಂದನೇ ಶುಗರು BP ಎಲ್ಲ ಬಂದ್ಬಿಡುತ್ತೆ ಅಲ್ವಾ ಅಂತ ಕೇಳ್ತಿದ್ರು.
ಸಾಫ್ಟ್ ಆಗಿದೆ ಇದು, ಕಾಟನ್ ಅಲ್ಲ, ಪಾಲಿಸ್ಟರ್.
ಇಲ್ಲ, ಒಂಥರ ಅಷ್ಟು ಇದಿಲ್ಲ, ಇದಲ್ಲ, ಸಿಲ್ಕ್ ಅಲ್ಲ.
ಧೂಳು ಧೂಳು
ಚೆನ್ನಾಗಿದೆ, ಚೆನ್ನಾಗಿ ಕಾಣುತ್ತೆ ಇವ್ರಿಗೆ ಈ ರೀತಿ ಟಿ ಶರ್ಟ್ಗಳು.
ಕೊಡವಲ್ಲ ಅಂದರೆ ಸ್ಮೂತ್ ಆಗಿದೆ, ಚೆನ್ನಾಗಿದೆ.
ಏನು ಚೆನ್ನಾಗಿ ಕಾಣುತ್ತೆ.
ಬ್ಲ್ಯಾಕ್ ಕಲರ್ ಮಾಡಿಲ್ಲ ಅಂತಿದ್ರೆ
ಹಾಂ, ಬೇರೆ ಗ್ರೀನ್ ಮಾಡಿರೋದು, ಬ್ಲ್ಯಾಕ್ ಬಂದಿದೆ ಅದು.
ವಾಪಸ್ ಮಾಡಿ
ವಾಪಸ್ ಮಾಡಲ್ಲ, ಚೆನ್ನಾಗಿದೆ ಒಂಥರ ಬಿಡಿ, ಏನಾಗಲ್ಲ. ಕೊಡಿಲಿ ಪಾಪ, ಕೊಟ್ಬಿಡು, ಒದೇನೆ ಹೊಡ್ಬಿಡ್ತೀನಿ ನಾನು.
ಕೊಡು ಮನೆ.
ಅದು ಇನ್ನೊಂದು ಏನು ನೋಡ್ರಿ.
ಇದ್ರ ಮೇಲೆ ಬ್ಲ್ಯಾಕ್ ಶರ್ಟ್ ಅಂತ ನನಗೇನಾ?
ಹ್ಞೂ, ಎರಡು ನಿಮಗೆ ಅಂತಲೇ ತರಿಸಿರೋದು.
ಓ ಮೈ ಗಾಡ್,
ಏನು ಗೊತ್ತಾ ಫ್ರೆಂಡ್ಸ್, ಇನ್ನೊಂದು ತಿಂಗಳೈತೆ ಅಷ್ಟೇ ನಮ್ಮ ವೆಡ್ಡಿಂಗ್. ಒಂದು ತಿಂಗಳ, ಮುಂದೊಂದು ತಿಂಗಳು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ.
ಅದಕ್ಕೂ ಇದಕ್ಕೇನು ಸಂಬಂಧ? ಕೊಟ್ಟೆ ಇರು ಮನೆ, ಕೊಟ್ಟೆ ಇರು ಮನೆ ತಗೊಳ್ಳೋ.
ಮುಂದೊಂದು ತಿಂಗಳು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ. ಅದಕ್ಕೋಸ್ಕರ ನಾನು ಇವಾಗಲೇ ನಮ್ಮ ಮನೆಯವ್ರಿಗೆ ಗಿಫ್ಟಾಗಿ ಶರ್ಟ್ ಕೊಡ್ತಾ ಇದ್ದೀನಿ ಇದನ್ನು.
This is ಮೋಸ ಇದು.
ಅಯ್ಯೋ, ಇಷ್ಟೊಂದು ದೊಡ್ಡದು ಬಂದ್ಬಿಟ್ಟಿದೆ. ಇಲ್ಲ ಆಗುತ್ತೆ ದಿವ, ನಿನಗೆ ಹಾಕೊಳಕ ಅದು ಒದೇ ಹೊಡೆದ್ಬಿಡ್ತೀನಿ ನಾನು.
ಕಳಪ್ಪ
ಏನು ಹಾಕೊಂಡು ಕುಣ್ದಾಡ್ತೀಯಾ?
ಅಲ್ಲ ಗಾಯಸ್, ಇವಳು ನನಗೆ ಡಬಲ್ ಎಕ್ಸೆಲ್ ತರಿಸಿದ್ದಾಳಲ್ಲ ಗಾಯಸ್, ಇವಳು ನಾನು ಡಬಲ್ ಎಕ್ಸೆಲ್ ಅಷ್ಟಪ್ಪ ಇದ್ದೀನ,
ಆಗುತ್ತೆ ಅದು ಒಂಥರ ಇದಾಗೆ, ಏನಿಲ್ಲ.
ತುಂಬ ದೊಡ್ಡದಾಯ್ತು.
ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ ಇದು. ಒಳಗೆ ಬ್ಲ್ಯಾಕ್ ಹಾಕೋಬೇಕಾಯ್ತು, ಇವರು ಮಾಮೂಲಿದೆ ಹಾಕೊಂಡು ಬಂದಿದ್ದಾರೆ.
ಎಕ್ಸ್ಚೇಂಜ್ ಮಾಡ್ರಿ ಇದನ್ನ.
ಎಕ್ಸ್ಚೇಂಜ್ ಚೂರು ದೊಡ್ಡದಾಗ್ಬಿಟ್ಟಿದೆ, ಎಕ್ಸೆಲ್ ಮಾಡಬೇಕಾಯ್ತು.
ಡಬಲ್ ಎಕ್ಸೆಲ್ ಅಲ್ಲ, ಎಕ್ಸೆಲ್ ಅಲ್ಲ, ರಿಟರ್ನ್ ಮಾಡಿ.
ಇದು ಜಾಸ್ತಿ ದೊಡ್ಡದಾದರೆ ತುಂಬ ದೊಡ್ಡದು ಬಂದ್ಬಿಡುತ್ತೆ.
ಬಿಡು ಬಿಡು, ವಿಡಿಯೋ ಮಾಡ್ತೀನಿ ನಾವು, ಹೊಡೆದು ಆಯ್ ಮಾಡು.
ಚೆನ್ನಾಗಿ ಕಾಣ್ತಾ ಇಲ್ವಾ? ಕಮೆಂಟ್ ಹಾಕಿ ಗೈಸ್. ಚೆನ್ನಾಗಿದೆ. ಇದನ್ನ ಹಾಕೊಂಡು ತೋರಿಸಿ ನೋಡೋಣ ಮುದ್ದು, ಇದನ್ನ ಹಾಕೊಂಡು ತೋರಿಸಿ.
ಚೆನ್ನಾಗೈತೆ ಆದರೆ.
ಇದು ನೋಡಿ ಗೈಸ್, ಇದು ಚೆನ್ನಾಗಿದೆ, ಫಿಟ್ಟಾಗಿ ಕುತ್ಕೊಳ್ಳುತ್ತೆ.
ಇದು ಫಿಟ್ ಆಯ್ತು.
ಇದು XL.
ಹಾಂ,
ನಾನು ಅದೂ ಕಡಿಮೆ ತಗೊಡ್ತಾ ಇರೋದಲ್ಲ ಅಂದ್ಬಿಟ್ಟು ನಾನು ಆ ಶರ್ಟು 300 ಚಿಲ್ಲರೆ, ನಾನು ಕಡಿಮೆಗಲ್ವಾ ದೊಡ್ಡ ಚಿಕ್ಕದು ಕೊಟ್ಬಿಡ್ತಾರೆ ಅಂದ್ಬಿಟ್ಟು XXL ಮಾಡಿಬಿಟ್ಟೆ. ಇವೆಲ್ಲ ಜಾಸ್ತಿ ದುಡ್ಡು.
ಎಷ್ಟು ಬನ್ನಿ ಬನ್ನಿ ಎಷ್ಟು
ಬನ್ನಿನ ಒಂದೊಂದಕ್ಕೆ 200 200 ಏನೋ ಬಂದೈತೆ, 200 ಚಿಲ್ಲರೆ ಏನೋ.
ಡಿ ಮಾರ್ಟ್ಗೆ ಹೋಗಿದ್ರೆ 100 ರೂಪಾಯಿ ಇದೆ.
ಹೌದಾ? ಅದು ಕ್ವಾಲಿಟಿ ಇರಲ್ಲ.
ಡಿ ಮಾರ್ಟಲ್ಲಿ ಕ್ವಾಲಿಟಿ ಇರಲ್ವಾ?
ಆಯಿತು ಬಿಡಿ, ನಾವು ಏನೇ ತರಿಸಿದ್ರು ಗಂಡಸರು ಮಾತಾಡೋದು ಬಿಡಲ್ಲ ಅನಿಸುತ್ತೆ. ಹುಡುಗಿಯರು ಹೆಂಗೆ ಅದಕ್ಕೆ ಇದು ಮಾಡ್ತಾರೆ. ನನಗೆ ಏನು ತೊಗೊಂಡು ಕೊಟ್ಟಿಲ್ಲ ಇವರು, ನಾನೇ ತೊಗೊಂಡು ಕೊಡೋದು ಯಾವಾಗಲೂ ಇವ್ರಿಗೆ.
ಕಾಸೆಲ್ಲ ನಮ್ಮ ನವೀನೇ ಕಿತ್ಕೋತಾರೆ ಗೈಸ್. ನಾನೇನು
ಎಂಥದ್ದು ಇಲ್ಲ, ಕಾಸೇನು ಕಿತ್ಕೊಂಡಿಲ್ಲ. ನಾನು ವೆಡ್ಡಿಂಗ್ ಆ್ಯನಿವರ್ಸರಿ ಕೊಡ್ಸಿರೋದು ಇವೆಲ್ಲ.
ಮನೆ ಮೇಂಟೆನೆನ್ಸ್ ಎಲ್ಲ ನಮ್ಮ ನವಿ ಕೊಟ್ಬಿಟ್ಟಿದ್ದೀನಿ. ಸಂಬಳನೆಲ್ಲ ತೆಗೆದುಬಂದು ನಮ್ಮ ನವಿ ಕೈ ಕೊಡ್ತೀನಿ ಗೈಸ್. ಅದರಿಂದ ಅವರು ಎಲ್ಲ ನೋಡ್ಕೊತಾ ಇದ್ದಾರೆ. ನನಗೆ ಬಟ್ಟೆ ಆಗಲಿ, ಮಕ್ಳಿಗೆ ಬಟ್ಟೆ ಆಗಲಿ, ಅವಳಿಗೆ ಬಟ್ಟೆ ಆಗಲಿ, ಅವಳಿಗೆ ಬಿಟ್ಟಿದ್ದೀನಿ. ಆದ್ದರಿಂದ ಅವಳೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಇನ್ನೊಂದು ಶರ್ಟ್ ಹಾಕೊಂಡು ತೋರಿಸಿ ನೋಡೋಣ, ಅದು ಚೆನ್ನಾಗಿ ಕಾಣತೈತೆ. ಇದು ಸಖತ್ತಾಗಿ ಕಾಣ್ತೈತೆ.
ಬ್ಲ್ಯಾಕಾ? ಹ್ಞೂ ಹ್ಞೂ ನೋಡಿ ಗೈಸ್,
ನಮ್ಮನೆಯವ್ರಿಗೆ ಬ್ಲ್ಯಾಕ್ ಅಷ್ಟು ಕಷ್ಟನೇ, ಅದು ಆ ಕಲರ್ ಮಾತ್ರ ಚೆನ್ನಾಗಿ ಕಾಣ್ತಿತ್ತು. ಇದು ಚೆನ್ನಾಗಿ ಕಾಣ್ತಿದ್ದೆ ಅಂದರೆ ಅಷ್ಟು ಇದಾಗಿ ಲುಕ್ ಬರ್ತಾ ಇಲ್ಲ. ಅದ್ರಲ್ಲಾದ್ರೆ ತುಂಬ ಸಖತ್ತಾಗಿ ಕಾಣ್ತಾ ಇದ್ರು.
ಖುಷಿ.
ನಮ್ಮ ಖುಷಿ ನೋಡಿ ಕಂಪ್ಯೂಟ್ರ್ ಇದು ಮಾಡ್ತಾ ಇದ್ದಾನೆ. ಅಯ್ಯಯ್ಯಯ್ಯ, ಈ ಶರ್ಟು ಇದೆಲ್ಲ ಕೊಡ್ಸಿರೋದು ನಾನು ಮುಂದೊಂದು ತಿಂಗಳು ವೆಡ್ಡಿಂಗ್ ಆ್ಯನಿವರ್ಸರಿಗೆ. ಇವಾಗಲೇ ದುಡ್ಡಿತ್ತು, ದುಡ್ಡಿದ್ದಾಗ ತಗೊಬಿಡ್ಬೇಕು ಫ್ರೆಂಡ್ಸ್.
ಇದು ಯಾರು ಒಪ್ಕೋತಾರೆ ಗೈಸ್ ಇದು?
ಅವಾಗ ದುಡ್ಡು ಇರುತ್ತೆ ಇರಲ್ವೋ, ಅದಕ್ಕೋಸ್ಕರ ನಾನು ಇವಾಗ
ಅಲ್ಲ, ಅಷ್ಟೊತ್ತಿಗೆ ನಾನು ಹಾಕೊಂಡು ಉಜ್ಜಿಬಿಟ್ಟು ಹಾಳು ಮಾಡಾಕ್ತೀನಿ.
ಎಂಥದ್ದು ಇಲ್ಲ ಕೊಡೋದಿಲ್ಲ, ಇದು ಮಾಡಾಕ್ತೀನಿ. ಇವಾಗ ನನಗೆ ಅವ್ರು ಇದ್ದಾಗಲೇ ಬಂದ್ಬಿಡ್ತು, ಇವಾಗ ಓಪನ್ ಮಾಡಲೇಬೇಕು, ತೋರ್ಸಂಗ್ ಇದು ಮಾಡಂಗಿಲ್ಲ. ಇದು
ಇದನ್ನು ಯಾರು ಒಪ್ಪಲ್ಲ ಗೈಸ್, ನೀವು ಒಪ್ಕೋಬೇಡಿ. ವೆಡ್ಡಿಂಗ್ ಆ್ಯನಿವರ್ಸರಿ ಬೇರೆ ಕೊಡಿಸ್ಲಿ, ಇನ್ನೂ 2 ತಿಂಗಳು ಐತೆ. ಇವಾಗಲೇ ತೊಗೊಂಬಿಟ್ಟು ಹಳೇದು ಮಾಡು.
2 ತಿಂಗಳೆಲ್ಲೈತೆ, ಮುಂದೊಂದು ತಿಂಗಳೇ ಫ್ರೆಂಡ್ಸ್.
ಹ್ಞೂ, ಮುಂದಿನ ತಿಂಗಳು ಎಂಡಿಗಿರೋದು ಗೈಸು. ಇವಾಗ ಇನ್ನೂ ಸ್ಟಾರ್ಟಿಂಗ್ ಇದು.
ಮುಂದೊಂದು ತಿಂಗಳು ಎಂಡ್ಗೆ, ಮುಂದಿನ ತಿಂಗಳು 31ಕ್ಕೆ.
ನಾನು ಒಪ್ಪಲ್ಲ, ನೀವು ಒಪ್ಕೋಬೇಡಿ ದಯವಿಟ್ಟು. ಬೇರೆದು ಕೊಡಿಸಿ ಅಂತ ಕಮೆಂಟ್ ಹಾಕಿ.
ಇಲ್ಲ ಗೈಸ್, ಮುಂದಿನ ತಿಂಗಳು ಗಂಟು ನಾನು ದುಡ್ಡು ಇರುತ್ತೆ ಇರಲ್ವಾ?
ಅಲ್ಲ ಗೈಸ್, ನಾನು ಮನೆ ಮೇಂಟೈನ್ ಮಾಡೋಕಾರೆ ಇವಳು ಇದೇ ಥರ ಇದೇ ಡೈಲಾಗ್ ಹೊಡಿಯೋಳು ಗೈಸ್. ನನಗೆ ಅವೆಲ್ಲ ಗೊತ್ತಿಲ್ಲ, ಅವಾಗ ಬೇಕೇ ಬೇಕು. ಇದನ್ನ ಯಾರು
ಮೊದಲು ನೀನು ಯಾವ ಫಸ್ಟೂ ಕೊಡ್ಸಿಲ್ಲ ಫ್ರೆಂಡ್ಸ್ ಇವರು. ಇವಾಗ ನಾನು ದುಡ್ಡು ನೀ ತಗೋ, ಇದುವರೆಗೂ ನನಗೆ ಗೊತ್ತಿಲ್ಲ ಇವರು ಒಂದೂ ಏನು ಒಂದು ಸ್ಯಾರಿ ಕೂಡ ನಾನು ನಂಗೆ ತಗೊಟ್ಟಿಲ್ಲ.
ಕೊಡಿಸ್ದಾಗ ನೀನು ಹೇಳ್ತಿದ್ದೆ ಹೇಳ್ತಿರ್ಲಿಲ್ವ? ಅದೇ ಇವಳು ಕೇಳ್ಬಿಟ್ಟೆ ಇಸ್ಕೋತಿಲ್ಲ, ನಾನು ಕೇಳ್ಬಿಟ್ಟೆ ಇಸ್ಕೋತೀನಿ. ನನಗಿದು ಸಾಕಾಗಲ್ಲ, ಅದಕ್ಕೂ ಬೇಕು, ಓಕೆನಾ?
ಈ ರೀತಿನೂ ಮಾಡಿಲ್ಲ ನಾನು.
ಇಲ್ಲ
ಮತ್ತೆ this is too much.
ಮಾಡಿದಾಳೆ ಗೈಸ್, ಮಾಡಿದಾಳೆ. ಹೆಣ್ಮಕ್ಳಿಗೆ ಗೊತ್ತಲ್ವ, ಮಾಡೇ ಮಾಡ್ತಾರೆ ಈ ಥರ ಎಲ್ಲ. ಸೊ ನಾವು ಇವಾಗ ಮಾಡ್ತಾಯಿದ್ವಿ. ಅತ್ತೆಗೊಂದು ಕಾಲನೋ ಸೊಸೆಗೊಂದು ಕಾಲನೋ, ನಮಗೂ ಒಳ್ಳೆ ಟೈಮ್ ಬರ್ತದೆ ಇವಾಗ ಬಂದೈತೆ ನಮಗೂ. ಸೊ ನಾವು ಇವಾಗ ಮೆರಿತೀವಿ ಇವಾಗ, ಓಕೆನಾ?
ಮುದ ಎಂಥದ್ದು ಇಲ್ಲ, ನಾನು ಇಷ್ಟನ್ನೇ ಕೊಡಿಸೋದು, ಇನ್ನೇನಿಲ್ಲ.
ಹಾಂ, ನಿನ್ನ ಖಾತೆಗಳು ಬೇಡ, ನಮ್ಗೆ ಡೈಲಾಗ್ಗಳು ಬೇಡ, ನಮ್ಗೆ ಬೇಕೇ ಬೇಕು, ಬೇರೆದು ಬೇಕು, ಹೊಸದು ಬೇಕು. ಆ್ಯನಿವರ್ಸರಿಗೆ ಇನ್ನೂ ತುಂಬ ದಿನ ಐತೆ, ಅವಾಗ ಯೋಚನೆ ಮಾಡೋಣ ಬಿಡು, ಅವಾಗ ಯೋಚನೆ ಮಾಡೋಣ.
ಮುಂದೊಂದು ತಿಂಗಳು 31 ತುಂಬ ದಿನ.
ಅವಾಗ ಹೆಂಗಿರು ಇವ್ರು ತಗೋತಾರಲ್ವ, ಅವ್ರ ಜೊತೆಗೆ ನಮಗೂ ಒಂದು ತರಿಸ್ತಾರೆ.
ನಾನು ತಗೊಳಲ್ಲ, ನಾನು ತಗೊಳಕ್ ಹೋಗಲ್ಲ.
ಹಾಂ, ಹೌದಾ?
ಹ್ಞೂ, ಕೊಡ್ಸಿದ್ರೆ ನೀವೇ ಕೊಡಿಸ್ಬೇಕು. ನಮ್ಮನೆ ಕೆಳಗಡೆಯವರು ಹೊಸ ಬಾಡಿಗೆಗೆ ಬಂದವರು ಬೇರೆಯವರು.
ಸೌಂಡ್ ಮಾಡ್ತಾಯಿದ್ದಾರೆ.
ಸೌಂಡು.
ಓಕೆ ಗೈಸ್, ಸಿಗ್ತೀವಿ. ತಿಂಡಿ ತಿನ್ಬೇಕು ಇವಾಗ. ನಮ್ಮ ನವಿ ದೋಸೆ ಮಾಡ್ಕೊಡ್ತಾರೆ.
ನವಿ ಅವರೇ, ಬೇಗ ದೋಸೆ ಬಿಟ್ಕೊಡಿ, ಹೊಟ್ಟೆ ಹಸಿತೈತೆ.
ಹಂಚ್ ಕಾಯೋದು ಬಿಡ್ವಾ?
ನೀವೇ ಕಾಯಿರಿ ಕೂತ್ಕೊಂಡು
ಇದೆಲ್ಲ ಚೆನ್ನಾಗೈತೆ ಅದು.
ಬೇಗ ನನಗೆ.
ಏನು ಗೊತ್ತಾ ಫ್ರೆಂಡ್ಸ್, ಎದ್ದಿರೋದು 7 ಮಧ್ಯಾಹ್ನ, ನಾವೆಲ್ಲ ಆಗಲೇ ಟಿಫನ್ ನಮ್ದು ಆಯಿತು ಬೆಳಗ್ಗೆನೆ.
ಹಾಂ,
ಇವ್ರು ಎದ್ದೇಳೋದೆ 10.
ಯಾರು ಹಾಕೊಟ್ಟಿದ್ದು, ಮಾಡಿಕೊಟ್ಟಿದ್ದು? ಯಾರು ಮಾಡಿಕೊಟ್ಟಿದ್ದು ದೋಸೆ ನಿಮಗೆ?
ಏನ ದೋಸೆ ಯಾರು ಮಾಡೋಕ್ಕಾಗುತ್ತೆ? ನಾವೇ ಮಾಡ್ಕೊಂಡು ನಾವೇ ತಿನ್ಬೇಕು.
ನಾನು ಮಾಡಿದ್ದು. ಏಯ್ ಕಳ್ಳಿ, ನನಗೆಲ್ಲಿ
ತುಂಬ ಹೊಟ್ಟೆ ಹಸ್ತಿತ್ತು ಫ್ರೆಂಡ್ಸ್, 10 ಗಂಟೆ ಆಗ್ಬಿಟ್ಟಿತ್ತು. ಅಂದರೆ ಮಾಡಿಟ್ಟಿದ್ದೆ, ಅಂದರೆ ತಿಂದಿರ್ಲೇ ಇನ್ನುವೆ. ಅವಾಗ ಪ್ಲೀಸ್ ಬಿಟ್ಕೊಡ್ರಿ, ಹೊಟ್ಟೆ ಮಾಡಿಸ್ತಿತ್ತು ತುಂಬ ನನಗೆ.
ನೋಡಿ ಗೈಸ್, ಕಾಯ್ದು ಹೋಯ್ತೈತೆ ಹಂಚು. ಇಲ್ಲಿ ಪಿಕ್ಚರ್ ನೋಡ್ತಾ ಇದ್ದಾಳೆ, ಗಿಮಿಕ್.
ಎಂತ ಇಲ್ಲ ರೀ ನೋಡಿ.
ಕೈ ಮುಟ್ಟು, ನೀರಾಕು.
ಹಾಂ
ಸರಿ ಬೇಗ ಬಿಡಿ ದೋಸೆನ. ಸೊ ಹಾಗೆ ಮೀಶೋಯಿಂದ ತರಿಸಿದ್ರಲ್ಲ ಗೈಸ್, ಅದನ್ನು ಎಕ್ಸ್ಚೇಂಜಿಗೆ ಕೊಟ್ಟಿದ್ದೀನಿ ವಾಪಸ್ಸು. ನೋಡಿ ಇಲ್ಲಿ ನನ್ನ ಮಗ ಹೊಸದನ್ನ ನಮ್ಮ ನವೀನ್ ನನಗೋಸ್ಕರ ವೆಡ್ಡಿಂಗ್ ಆ್ಯನಿವರ್ಸರಿಗೆ ತರಿಸಿರೋದು. ಇಲ್ಲಿ ನೋಡಿ, ಇಲ್ಲಿ ತುಳಿ ತುಳಿ ಹಾಳು ಮಾಡು ಮಗನೇ, ತುಳಿ ಹಾಳು ಮಾಡು ಮಗನೇ, ನನಗೆ ಹೊಸದು ಕೊಡ್ತಾಳೆ ನಿಮ್ಮಮ್ಮ.
ತುಂಡು
ನೋಡಿ ತುಳಿ ಅಂದರೆ ಅದನ್ನು ತುಳಿತಾವನು ಪೇಪರ್.
ನನಗೆ ಮತ್ತೆ ಕೊಬ್ಬರಿ ಎಣ್ಣೆಲ್ಲ ಹಾಕೊಟ್ರು.
ಹ್ಞೂ ಬೇಡಪ್ಪ.
ಕೊಬ್ಬರಿ ಎಣ್ಣೆಲ್ಲ ಹಾಕೊಡ್ಲಾ?
ಅಲ್ಲ ಗೈಸ್, ಇವಳು ನಾನು ಸಣ್ಣ ಆಗಬೇಕು, ನನಗೆ ಹೆಲ್ತ್ ಮುಖ್ಯ, ಆಯಿಲ್ ಜಾಸ್ತಿ ಹಾಕ್ಬೇಡಿ. ಆಮೇಲೆ ಕೊಬ್ಬರಿ ಎಣ್ಣೆ ತರಿಸಿರೋದೇನಕ್ಕೆ? ತರಿಸಿ 3 ತಿಂಗಳಾಯ್ತು ಗೈಸ್. 3 ಲೀಟ್ರನ್ನ 3 ಲೀಟ್ರಲ್ಲ 1.5 ಲೀಟ್ರ್ ಖಾಲಿ ಮಾಡೋಳೆ ಅಷ್ಟೇ. ಇನ್ನೂ 1.5 ಲೀಟ್ರ್ ಹಂಗೆ ಮಾಡ್ಕೊಂಡು ಕೂತಿದ್ದಾಳೆ. ಸೊ ಅದಕ್ಕೆ ನಾನೇ ಪಾಪ 500-600 ರೂಪಾಯಿ ಕೊಟ್ಟು ತಂದವರು ಅವರು.
ನಮ್ಮ ಅಪ್ಪ ನೋಡ್ಬೇಕು, ಅಲ್ಲಿಂದ ತರಿಸಿದ್ದು ಊರಿಂದ.
ಇವಳು ಅಲ್ಲ ಗೈಸ್, ನನಗೆ ಮಾತ್ರ ತೆಳ್ಳಗೆ ಬಿಟ್ಕೊಡಿ ಅಂತ ಹೇಳ್ತಾಳೆ. ಇವಳು ಎಷ್ಟು ಮಂದಾಗ್ಬಿಟ್ಟಿದ್ದಾಳೆ ನೋಡಿ.
ಯಾಕೋ ಮಂದ ಬತ್ತಾಯ್ತು ಮದು, ನೀನು ಹೇಳ್ದಲ್ಲ ಡೈಲಾಗು. ಮದು ನಾನು ಸ್ವಲ್ಪ ನನ್ನ ಸೋಡಾದೇ ಹಾಕಲ್ಲ ಹೇಳ್ಕೊಂಡ್ರೆ ಅದ್ರ ಒಂಚೂರು ಹಾಕಿದ್ದೀನಿ ಒಂಚೂರು.
ಸೋಡಾ ಚೂರು ಕಮ್ಮಿ ಹಾಕಿದ್ಯಾ? ಅದಕ್ಕೆ ಮತ್ತೆ. ಹೌದಾ, ಸಾಕು ದಬಾಕು.
ಅಂದರೆ ನಮ್ಮನೆಯವರು ಎಷ್ಟು ಬಂದಾನೆ ತಿನ್ನೋಕೆ ಆಗಿಲ್ಲ ಫ್ರೆಂಡ್ಸ್.
ಹ್ಞೂ
ನೋಡಿ ನೋಡಿ ಸೀಸ್ ನೋಡಿ, ನಂಗೆ ತಿನ್ನೋಕೆ ಆಗ್ಲಿಲ್ಲ ಬಿಟ್ಟಿದ್ದೀನಿ ನಾನು.
ಹ್ಞೂ ಸರಿ ಓಕೆ.
ಇದು ಫಸ್ಟದಲ್ವ ನಂದು, ಅದಕ್ಕೇನೆ ಇಷ್ಟಪ್ಪ ಆಗೈತೆ ಅಷ್ಟೆ.
ಯಾಕೋ ಖುಷಿ ಕಿತ್ತಾಡಿಕ್ತಾರೆ ಹಂಗೆ.
ಇವರಿಬ್ರದ್ದು ಶಪ್ಪ
ಕಾಲು ತೆಗಿದೀವಿ ಇವಾಗಿನ ಒಂದು ಅದೇ ಬಿದ್ದೈತೆ ಗೈಸ್, ಆದ್ರೂ.
ಹೇಳಿದ ಮತ್ತೆ ಕೇಳಲ್ಲ ಒಂದೊಂದ್ಸಲ ನಮ್ ದಿವ.
ಹ್ಞೂ
ಒಂದೊಂದ್ಸಲ ಕೇಳ್ತಾನೆ, ವಿಡಿಯೋ ಮುಂದೆ ಕೇಳಲ್ಲ. ಯಾಕೆಂದ್ರೆ ವಿಡಿಯೋದಲ್ಲಿ ಏನೋ ಅಮ್ಮ ಅವ್ರ ಅಪ್ಪ ಅಮ್ಮ ಎದುರಿಸಲ್ಲ, ಅದಕ್ಕೋಸ್ಕರ.
ಸರಿ ಓಕೆ. ದೋಸೆಗೇನು ರೀ ಪಲ್ಯ?
ಟೊಮೆಟೊ ಗೊಜ್ಜು, ಟೊಮೆಟೊ ಈರುಳ್ಳಿ ರೇಟ್ ಜಾಸ್ತಿ ಆದರೂ ಟೊಮೆಟೊ ಗೊಜ್ಜು ತಿನ್ನೋದು ಬಿಡಲ್ಲ.
ಟೊಮೆಟೊ.
ಇನ್ನು ಬೇರೆ ಬೀಟ್ರೂಟ್ ಪಲ್ಯ ಮಾಡಿದ್ದೀನಿ ನೆನ್ನೆ, ಖಾಲಿ ಆಗ್ಬಿಟ್ಟಿದ್ದಿಲ್ಲ.
ಹ್ಞೂ
ಅಂದ್ರೆ ಐವತ್ತು ಅದು ಮಾಡು ದೋಸೆ ಚೆನ್ನಾಗಿರುತ್ತೆ ಅಂತಿದ್ರು, ಖಾಲಿ ಆಗಿತ್ತು. ಅದಕ್ಕೆ ಪಲ್ಯ ಫ್ರೈ ಮಾಡೋಣ ಅಂದ್ಕೊಂಡೆ.
ಹ್ಞೂ ಮೊಟ್ಟೆ ಫ್ರೈ ಅಲ್ಲ, ಮೊಟ್ಟೆ ಸಾರು ಮಾಡಿದರೆ ಚೆನ್ನಾಗಿರುತ್ತೆ.
ಅಯ್ಯೋ, ಮೊನ್ನೆನೂ ಮೊಟ್ಟೆ ತಿಂದಿದ್ವಿ.
ಅಂದರೆ
ಫ್ರೈ ರೀತಿ ಮಾಡ್ತೀನಿ ನಾನು, ಮೊಟ್ಟೆ ಎಲ್ಲ ಕುಯ್ದು ಆ ಥರ ಮಾಡೋಣ ಅಂತ ಅಂದ್ಕೊಂಡೆ.
ಮೊಟ್ಟೆ ಬೇಯಿಸ್ಬಿಟ್ಟು ಕುಯ್ದ್ಬಿಟ್ಟು ಮಾಡು.
ಆಮೇಲೆ ನನ್ಗೆ ಏನು ಅನಿಸ್ತು ಅಂತಂದರೆ, ಮೊನ್ನೆ ತಾನೇ ತಿಂದಿದ್ದೀವಿ ಮೊಟ್ಟೆನ, ಡೈಲಿ ತಿಂತಾಯಿದ್ರೆ ದಪ್ಪ ಆಗ್ಬಿಡ್ತೀವಿ ಅಂತ ಅನಿಸ್ತು.
ಹ್ಞೂ ಬೇಡ. ಹ್ಞೂ ಹ್ಞೂ ನಿಧಾನಕ್ಕೆ ಎತ್ಕೊಳ್ಳಿ, ಬಿದ್ದೋಗ್ಬಿಡುತ್ತೆ.
ಅದಕ್ಕೆ
ತಟ್ಟೆ ತಗೊಳ್ಳಿ ಫಸ್ಟ್ ಪಕ್ಕದಲ್ಲಿ, ಆಮೇಲೆ ಹಾಕೆ. ಇಲ್ಲಿಂದ ತಟ್ಟೆ ಎತ್ಕೊಂಡು ಕೈಲಿ ಹಿಡ್ಕೊಂಡು ದಪ್ಪ. ಏಯ್ ಆ ತಟ್ಟೆಗೆ ಬೇಡಮ್ಮ. ನೋಡಿ ಗೈಸ್, ಇವಳು ತಿಂದಿರೋ ತಟ್ಟೆಗೆ ನನಗೆ ಕೊಡ್ತಾಳೆ.
ಏನಾಗಲ್ಲ.
ಈ ಯಾರು ತಿಂತಾರೆ ಗುರು ಇದನ್ನ? ಏಯ್ ಬೇರೆ ತಟ್ಟೆಗೆ ಹಾಕಮ್ಮ. ನಾ ಇದು ನೋಡಿ ಗೈಸ್, ನಾನು ಎಂಜುನೇ ತಿನ್ನಲ್ಲ ಇವ್ರದ್ದೆಲ್ಲ.
ಓ
ಹ್ಞೂ, ನಂಗೆ ಇಷ್ಟ ಆಗಲ್ಲ.
ಸುಂದರಾಂಗ
ನೋಡಿ ಒದೇ ತಿಂತಾಳೆ ಗೈಸ್, ತಲೆ ಮೇಲೆ ಹೊಡಿತೀನಿ, ಅದೇನು ಬೀಳ್ಬೇಕಿದ್ದು ಕೆಳಗೆ. ಅದು ನೋಡಿ ಗೈಸ್, ಇದನ್ನು ಸೀದು ಸಿಪ್ಪೆ ಮಾಡಾಕ್ಬಿಟ್ಲು ವೀಡಿಯೋ ಮಾಡ್ಕೊಳ್ಳೋದ್ರಿಂದ ಹಂಗಾಯ್ತು ಅಂತ ನನ್ನ ಮೇಲೆ ಗೂಬೆ ಕೂರಿಸ್ತಾಳೆ. ಸೊ ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ, ಬಿಸಿ ಬಿಸಿ ಚೆನ್ನಾಗಿರೋದು ಮಾಡ್ಕೊಳ್ಳಿ, ನಾವು ತಿಂದು ಎಂಜಾಯ್ ಮಾಡೋಣ. This is my favourite dosa. ಗುಂಡಾಕಾರ ಮೈಯೆಲ್ಲ ತೂತು, ಅದಕ್ಕೆ ಆನ್ಸರ್ ಇದೆ ದೋಸೆ. ನಮ್ಮ ನವಿ ಗೈಸ್ ನನ್ನ ಕೆಲ ಕೆಲಸ ಮಾಡಿಸಿಲ್ಲ ಅಂದ್ರೆ ಆಗೋದೇ ಇಲ್ಲ. ಸೊ ನಂಗೆ ದೋಸೆ ಬಿಟ್ಕೊಟ್ರಾ, ಆರ್ಡ್ರ್ ಮಾಡಿಬಿಟ್ಟು ಟೀ ಮಾಡ್ಕೊಂಬನ್ನಿ ಅಂತ ಹೇಳ್ಬಿಟ್ಟು ರೂಮ್ಗೆ ಹೋಗಿದ್ದಾರೆ. ದೂರ ಹೋಗಿ ಮಗನೇ. ನೋಡಿ ನೋಡಿ ಅಳ್ಳಾಡ್ಸಿ ಮಲಗಿದ್ದಾರೆ ಕಾಲ್ನ.
ಯಾವ್ದು ನನಗೆ
ಯುವರ್ ವಿಷ್ ಯಾವ್ದಾರು ತಗೋಬೋದು. ಕುಡ್ಬಿಟ್ಟು ಹೇಳಿ ಯಾವ ಥರ ಇದೆ.
ನಮ್ಮ ಲೋಟ ಆವಾಗ ಎಷ್ಟು ಚೆನ್ನಾಗಿತ್ತು, ಅದೆಲ್ಲ ಹಾಳು ಮಾಡಿಬಿಟ್ರು, ಹೊಡ್ದಾಕಿದ್ರು. ಚೆನ್ನಾಯ್ತಾ ನೋಡ್ತೀನಿ, ಹೇಳ್ತೀನಿ ತಡಿ.
ಚೆನ್ನಾಗಿಲ್ಲ ಅಂದರೆ ವಾಪಸ್ ಕೊಡಿ, ನಾವೇ ಕುಡ್ಕೊತೀವಿ.
ಓಕೆ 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 ಓಕೆ, ಅಷ್ಟೊಂದೇನು ಇದಿಲ್ಲ.
ಏನು ನೀನು ಮಾಡಿದ ದೋಸೆನೂ ಅಷ್ಟೇ, ಅಷ್ಟೊಂದೇನು ಚೆನ್ನಾಗಿರಲಿಲ್ಲ. ಹೊಟ್ಟೆ ಹಸಿದಲ್ಲ ಅಂದ್ರೆ ತಿಂದಿದ್ದು ಅಷ್ಟೇ.
ಹೋಟೆಲ್ಲಿ ಹಾಕಿಸ್ಕೊಂಡು ಹಾಕಿಸ್ಕೊಂಡು ಅಪ್ಪ ಮಗಳೆಲ್ಲ ಮತ್ತೆ ಮತ್ತೆ ತಿಂದ್ರ.
ನನ್ನ ಹತ್ರನೂ ಬಂದು ಕಿತ್ಕೊಂಡು ತಿಂದ್ಕೊಂಡು ಹೋದ್ಲು ಗೈಸ್ ಇವಳು ದೋಸೆನ. 4 ಬಿಟ್ಟಿಲ್ಲ ನನಗೆ ಅಂತವ, ದೇವ ಒಂದು ತಿಂದ, ಇವಳೊಂದು ಅರ್ಧ ತಿಂದು, ನನಗೆ 2.5 ಕೊಟ್ಟವ್ರೆ. ಯಾವ ಮೂಲೆ ಸಾಲದ ಗೈಸ್, ಇಷ್ಟು ದೊಡ್ಡ ಗಂಡು ಮಗುಗೆ ಕೆಲ್ಸಕ್ಕೆ ಹೋಗೋ ಹುಡ್ಗಂಗೆ ಒಂದು 2.5 ದೋಸೆ ಯಾವ ಮೂಲೆಗೆ? ಒಂದು ಮೂಲೆಗೆ ಸಾಲಲ್ಲ, ಒಂದು ಕಿಡ್ನಿಗೆ ಸಾಲಲ್ಲ ಅದು.
ಅಯ್ಯೋ ಅಯ್ಯೋ ಅಯ್ಯೋ,
ಕೈ, ಕಾಲು, ಹೊಟ್ಟೆ, ಆರ್ಟು, ಕಣ್ಣು, ಕಿವಿ, ಮೂಗು ಎಲ್ಲದಕ್ಕೂ ಬೇಕು ದೋಸೆ. ಸಾಕಾಗಿಲ್ಲ.
ನೋಡಿ ಹೆಂಗ್ ಕಿರ್ಚೋದು,
ಎಷ್ಟು ಅಂತ ತಿಂತಿ ಇವಾಗ? ಏನು ಮತ್ತೆ ಕೇಳಿದ್ರೆ ಎಷ್ಟು ಅಂತ ತಿಂತೀಯೋ, ಬೇಕು ಬೇಕು ಅಂತ ಅವ್ರ ಅಣ್ಣನಂಗೆ ಕಲಿತಾವನೆ.
ಮಾತಾಡೋದು ಅಷ್ಟೇ, ಹೊಸಿ ಮಾತಾಡಲ್ಲ.
ಓಕೆ ಗೈಸ್, ಟೀ ಕುಡಿದ್ಬಿಟ್ಟು ಸಿಗ್ತೀನಿ ನಿಮ್ಗೆ.
ವಿಡಿಯೋಗೋಸ್ಕರ ಮಾನಿಕೋ ಮಾನಿಕೋ ಅಂತ ಹೊಡೆದ್ಬಿಟ್ರು ಪಾಪ ಹುಡ್ಗಂಗೆ.
ಮಲ್ಕೊಳ್ಳೋ ವಿಡಿಯೋಗೋಸ್ಕರ ಅಂತ ಹೇಳ್ದೆ, ಮಲ್ಕೊಳ್ಳಿಲ್ಲ ಗೈಸ್.
ವಾಚ್ಗೆ ಹೊಡೆದ್ಬಿಟ್ರು ಗೈಸ್ ಹುಡ್ಗಂಗೆ ಪಾಪ. ಅಯ್ಯೋ ಬಿಡಿ ಬಿಡಿ ಅಂತ ಇದ್ದ ಹುಡುಗ. ಏನು ಗೊತ್ತಾ ಗೈಸ್, ಇವ್ರದ್ದೊಂದು ಪ್ರಾಬ್ಲಮ್ ಯಾವಾಗ್ಲೂ ಸ್ಪ್ರೇ ಹೊಡಿ ಸ್ಪ್ರೇ ಹೊಡಿ ಸೊಂಟಕ್ಕೆ ಅಂತ. ಆಸ್ಪತ್ರೆಗೆ ಹೋಗಿ ತೋರಿಸ್ಕೋಬೇಕು, ಇಲ್ಲಾಂದ್ರೆ ಏನಾರ ಸ್ಕ್ಯಾನಿಂಗ್ ಏನೋ ಮಾಡಿಸ್ಕೋಬೇಕು.
ತೋರಿಸಿದ್ ಗೈಸ್, ಅದು ಕಡಿಮೆ ಆಗಿತ್ತು. ಇವಳು ಬಂದ್ಬಿಟ್ಟು ಹಾಕೊಂಡು ಹಿಂಗೆ ಅದಂಬಿಟ್ಲು ಗೈಸ್. ಅದು ಅವತ್ತಷ್ಟೇ ಕಮ್ಮಿ ಆಗಿತ್ತು. ಇವಳು ಕೈಲಿ ತಿಕ್ಕಿಸ್ಕೊಂಡೆ, ಅದು ಹಿಂಗೆ ತಿರ್ಗಾ ಕಾಲ ಹಿಂಗೆ ತಿರ್ಗಾ ಕಾಲ ಹಂಗೆ ಮಾಡ್ಬಿಟ್ಟಿದ್ಲು. ನಮ್ಮ ದಿವಾನು ಖುಷಿನ ಕಿತ್ತಾಡ್ತಾ ಇದ್ದಾರೆ.
ಕಿತ್ತಾಡ್ತಾ ಇದಾರೆ. ಚೇರ್ ಒಂದೇ ಚೇರ್ ತಂದ್ಬಿಟ್ಟು ಇವ್ರು ಇಬ್ರು ಮಕ್ಳು ಒಂದೇ ಚೇರ್ಗೆ ಇಬ್ರು ಡೈಲಿ ಕಚ್ಚಾಡ್ತಾರೆ.
ಯಾಕೋ ಏನ್ ಮಾಡ್ದ? ಹೊಡ್ದ?
ಏನು ಮಾಡಿರ್ತಾನೆ ನಮ್ ದಿವ ಕಿತಾಪತಿ, ಗಿಂಡದು ಕಚ್ಚೋದು.
ಕೂಚು ಕೂಚು ಬಿಡ್ಬಿಡವನೆ.
ಯಾಕೋ
ದಿವಿ ಹೊಡೆದ್ಬಿಡ್ತೀನಿ ಪಾಪಗೆ ನಾನು ಹಿಂಸೆ ಕೊಟ್ರೆ. ಅದಕ್ಕೆ ಫ್ರೆಂಡ್ಸ್ ನಾನು ಇವಾಗ ಮನೆ ಕೊಂಡು ಕತ್ತಿಡ್ಕೊಂಡ್ಬಿಟ್ಟಿತ್ತು ಫ್ರೆಂಡ್ಸ್. ಎದೋ ಇಲ್ಲ
ನಾಟಕ ಮಾಡ್ತಾ ಇದ್ದಾಳೆ ಗೈಸ್, ಕತ್ತಿಟ್ಕೊಂಡಿಲ್ಲ ಏನಿಲ್ಲ. ಈಚೆಡಿಗೆ ದೋಗ್ಬಿಟ್ಟು ಸ್ಪ್ರೇ ತರ್ಬೇಕಲ್ಲ ಅಂದ್ಬಿಟ್ಟು ಕತ್ತಿಟ್ಕೊಂಡೈತೆ ಮುದ್ದು. ಆಮೇಲೆ ಏನೋ ಜಡೆ ಸೌಂಡ್ ಆಯ್ತು, ಅವಾಗ ಎದ್ಬಿಟ್ಟು ಹಿಂಗ್ ಮಾಡ್ತಾವಳೆ
ನಮ್ಮ ಮಕ್ಳು ಅಳೋದು ಅಳೋದು ಅಳೋದು.
ಮಾಮಗನೇ
ಗಂಟ್ಲು ಮಾತ್ರ ಹೊಸಿ ದೊಡ್ಡದಾಗಿಲ್ಲ, ಅಳ್ಬೇಕಾದ್ರೆ ಗಿರ್ತಿದಾರೆ ಇಬ್ರು ಜೋರಾಗೆ.
ಅವ್ರ ಅಮ್ಮಂತರ.
ನಮ್ಮನವ್ರಿಗೆ ಕಣ್ಣೀರೇ ಬರಲ್ಲ. ಏನಮ್ಮ ದಿವ್ಯ?
ಏನಂತ ಹೇಳ್ಕೊಟ್ಲು ಗೈಸ್ ಗೊತ್ತಾ ಇವಳು, ಅಪ್ಪ ಹೊಡ್ದ ಅಂತ ಹೇಳು ಅಂತ ಹೇಳೋದು. ಅವ್ನು ನನ್ನ ಮಗ ಗುಡ್ ಬಾಯ್, ಕರೆಕ್ಟಾಗಿ ನಿಜ ಹೇಳ್ದ, ತಮ್ಮ ಹೊಡ್ದ ಅಂತ.
ಯಾರ ಹೊಡೆದಿದ್ದು?
ತಮ್ಮ
ಬಂದ್ಬಿಟ್ಟು ಏನ್ ಹೇಳ್ತಾರೆ ಗೊತ್ತಾ ಗೈಸ್, ಅವ್ರ ಅಪ್ಪ ಹೊಡೆದಾಗ ಅಮ್ಮ ಅಮ್ಮ ಅಪ್ಪ ಹೊಡೆದ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೇನೆ ಇವಾಗ್ಲೂ ವಿಡಿಯೋದಲ್ಲಿ ಹೇಳು ಮಂಗ್ ನೋಡೋಣ ಅಂತ ಅನ್ನ ಹೇಳಲೇ ಇಲ್ಲ ಅವನು ಕಣ್ಣು.
ನೋಡಿ, ನಾನು ತಂದು ಕೊಟ್ಟಿರೋದು ಹಾಕತ್ತಾ ಇದ್ದಾಳೆ ದೊಡ್ಡದಾಗಿ, ಚೆನ್ನಾಗಿ ಕಾಣಿಸ್ತಾ ಇದ್ದಲ್ವ ಗೈಸ್? ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ ಗೈಸ್.
ಎಂಥದ್ದು ಇಲ್ಲ.
ಈ ಕಮೆಂಟಿಗೆ ಒಂದು 150 ಜನ ಲೈಕ್ ಮಾಡಿದ್ರೆ ನೀವು ಈ ವಿಡಿಯೋಗೆ ಪಕ್ಕ ಚೆನ್ನಾಗೈತೆ ಅಂತ
ಡೈಲಿ ಹಾಕೋತೀನಿ, ಇಲ್ಲ ಡೈಲಿ ಹಾಕೋತೀನಿ, ಇಲ್ಲಂದ್ರೆ ಹಾಕೊಳ್ಳಲ್ಲ. ಬೇರೆದು ಸಣ್ಣದು ಹಾಕೋತೀನಿ, ಪುಟಾಣಿದು.
ಹಾಕಿಸ್ತೀನಿ. ಓಕೆ ಗೈಸ್, ಒಂದು 150 ಜನ ಲೈಕ್ ಮಾಡಿ ಪ್ಲೀಸ್. 1000 ಜನ ನೋಡ್ತೀರಲ್ಲ.
250 ಜನ ನೋಡಿ ಆಗಾಗಲೇ 150 ಜನ.
ಏ 150 ನಾನು ಹೇಳಿದ್ದು.
ಹಾಂ, ವಿಡಿಯೋ ಎಡಿಟ್ ಇನ್ನೊಂದ್ಸಲ ನೋಡ್ಲಾ?
ಹಾಂ ಆಯಿತು, ನೋಡು ನೋಡು.
ನಿನ್ನೆ ಎಷ್ಟೊಂದು ನನ್ನ ಬಗ್ಗೆ ಮಾತಾಡೋರೇನೋ ನಾನು ಹೊರ್ಗಡೆ ಅಲ್ಲಿ ಇಲ್ಲಿ ಹೋದಾಗ ನಮ್ಮ ನವಿಯವರು ಹಂಗೆ ಹಿಂಗೆ ಅಂತ ಎಡಿಟ್ ಮಾಡೋಳು ನಾನೇ ನೋಡೋದು.
ಹ್ಞೂ
ಅಂಥದ್ರಲ್ಲಿ ನನ್ನ ಬಗ್ಗೆನೇ ಹಿಂದೆ ಮಾತಾಡೋದು.
ಎಸ್, ಮುಂದೆ ಮಾತಾಡೋಕ್ಕಾಗಲ್ವಲ್ಲ,
ಹಾಂ, ಇವತ್ತೇನು ಗೊತ್ತು ಫ್ರೆಂಡ್ಸ್, ಒಂದು ವಿಡಿಯೋ ಮಾಡ್ತಿದ್ದು ಕ್ವಶನ್ ಆನ್ಸರು. ಹಾಂ, ಅದರಲ್ಲಿ ನಂದಿನಿ ಅಂತ ಅದು ನೇಮು ಸ್ಕ್ರೀನ್ ಮೇಲೆ ಬರುತ್ತೆ ಹೇಳು ಅಂತ ಹೇಳಿದ್ರು.
ಸುಮ್ಮನೆ ಜೋಕ್ ಚೆನ್ನಾಗಿರುತ್ತೆ ಅಂತ.
ನಂಗೆ ಗೊತ್ತಿರಲಿಲ್ಲ ಅದು. ನಂದಿ ಅನ್ನೋದೇ ಮರ್ತ್ಕೊಬಿಟ್ಟಿದ್ದೀನಿ, ಬಸವ ಅಣ್ಣಿ ಅಂತ ಏನೇನೋ ಹೇಳ್ತಿದ್ದೀನಿ.
ಹ್ಞೂ, ಹೆಂಗೆ ಗೊತ್ತಾಯ್ತು ನಿನಗೆ?
ಆಮೇಲೆ ನಮ್ಮ ಅಮ್ಮ ಹೇಳ್ತಿದ್ರು ಶಿವನ ಮುಂದೆ ನಂದಿ ಇರುತ್ತೆ ಹಂಗೆ ಅಂತ ಹೇಳ್ತಾ ಇರೋರು ಅವಾಗ.
ಹಾಂ ಹಾಂ
ಅದನ್ನ ನೆನ್ಸ್ಕೊಂಡು ನಂದಿ ಅನ್ನೋದು ಗೊತ್ತಾಯ್ತು. ಇವ್ರು ಏನು ಅನ್ಬೇಕು, ನನ್ನ ಏನೋ ಎಕ್ಸ್ ಗರ್ಲ್ ಫ್ರೆಂಡು ಹಾಂ ಅಂತ ಹೇಳಿದ್ರೆ ಎಷ್ಟು ಕೋಪ ಬರುತ್ತೆ ಹೇಳಿ.
ಹ್ಞೂ ಎಕ್ಸ್.
ಹಾಂ, ಯಾರು ಹೇಳಿ ನಂಗೆ ಗೊತ್ತಿಲ್ಲ.
ನಾ ಸುಮ್ಮನೆ ತಮಾಷೆಗೆ ಹೇಳಿದ್ದು ಗೈಸ್,
ಏನ್ ತಮಾಷೆ ಅಂತೆ, ತಮಾಷೆಗೆ ಯಾರು ಹತ್ರ ಹೇಳ್ತಾರ? ಯಾರು ಹೇಳಿ, ನಿಜ ಹೇಳಿ ನೋಡಿ ಫ್ರೆಂಡ್ಸ್ ಹೆಂಗೆ.
ನನ್ನ ಎಕ್ಸು.
ಹಾಂ, ಮತ್ತೆ ಮತ್ತೆ ನೋಡಿ ಕೈ ಹಿಡ್ಕೊಂಡಿರೋದು ಹೊಡಿದ್ ಬಿಡ್ತಾಳೆ ಅಂತ. ಅವ್ನ ಕೈ ಫೋನ್ ಹಿಡ್ಕೊಂಡಿದ್ದೀನಿ, ಹೊಡೆಯಕ್ಕೆ ಆಯ್ತಲ್ಲ.
ಸುಮ್ಮನೆ ಇದೆಲ್ಲ ತಮಾಷೆಗೆ ಗೈಸ್, ನನಗೆ ಯಾವ ಎಕ್ಸು ಇಲ್ಲ ಏನೂ ಇಲ್ಲ.
ಇಲ್ಲ ಇಲ್ಲ ಸೀರಿಯಸ್ ಇದು. ಹಾಂ, ಯಾಕೆ ಹೇಳಿದ್ರಿ ಮತ್ತೆ?
ಸುಮ್ಮನೆ ತಮಾಷೆಗೆ, ಜೋಕಿಗೆ, ನಿಂದು ಎಕ್ಸ್ಪ್ರೆಷನ್ ಹೆಂಗೆ ಬರುತ್ತೆ ನೋಡೋಣ ಅಂತ.
ಸುಮ್ಮನೆ ಯಾರು ಹೇಳ್ತಾರೆ ತಮಾಷೆಗೆ? ಯಾರು ಹೇಳ್ತಾರೆ ಜೋಕ್ಗೆ? ನೋಡಿ ಫ್ರೆಂಡ್ಸ್, ಇದೆಲ್ಲ ಬರೀ ನಾಟಕ ನಾಟಕ ಸುಳ್ಳು. ವಿಡಿಯೋ ಕೊಟ್ಟಾಗ್ಲು ಅವಾಗ ಇನ್ನೂ ರೇಗಿಸ್ತಾರೆ, ನಿಜ ಹೇಳ್ದೆ ಅಂತ.
ಇಲ್ಲ ಗೈಸ್, ನಿಜ ಇಲ್ಲ, ಸುಳ್ಳು. ನನಗೆ ಯಾರೂ ನಂದಿನಿ ಅನ್ನೋ ಹುಡುಗಿ ಬಿದ್ದಿರಲಿಲ್ಲ,
ಇನ್ಯಾರು ಬಿದ್ದಿದ್ರು ನಂದಿನಿ?
ಬೇರೆ ಬೇರೆ ಯಾರು ಬಿದ್ದಿದ್ರು.
ಯಾರು ಹೆಸರು ಹೇಳು, ಹೆಸರು ಹೇಳು.
ಹೆಸರೆಲ್ಲ ಹೇಳೋಕ್ಕಾಗಲ್ಲ ಎಲ್ಲ.
ಇವಾಗ ವಿಡಿಯೋಗಳು ನೋಡ್ತಾರೆ, ಅವ್ನು ಮತ್ತೆ ಬಂದು ಕ್ಯಾಚ್ ಹಾಕತ್ತಾರೆ ಅಂತನಾ?
ಇಲ್ಲ, ಹಂಗೇನಿಲ್ಲ.
ನಾನುವೇ ನವಿ ದಿವಾ ಇಲ್ಲಿ ಆಟ ಆಡ್ತಿದ್ರೆ ನಮ್ಮ ಖುಷಿ ನೋಡಿ ಗಾಯ್ಸ್, ರಿಮೋಟ್ ಕವರ ಬಿಚ್ಚಿಬಿಟ್ಟು ಅವನ ಬಗ್ಗೆ ಮಾತಾಡ್ತಾ ಇದೀವಿ ಅಂತ ತಿರುಗಿ ನೋಡ್ತಾವನೆ. ಅಲ್ಲಿ ನೋಡಿ, ಅದ್ರ ಕ್ಯಾಪ್ನೇ ಬಿಚ್ಚಾಕ್ಬಿಟ್ಟವನೆ. ಆ ಶೆಲ್ ಹಾಕಿದೀವಲ್ಲ ಅದ್ರ ಹತ್ರ. ಲೇ ಕಳ್ಳ ಖುಷಿ, ನಿನ್ನ ಬಗ್ಗೆನೇ ಮಾತಾಡ್ತಿರೋದು ಇಲ್ಲೋಡು ಖುಷಿ.
ಆಯ್ತು ಬಿಡ್ರಿ, ಅವ್ನ್ ಬಿಟ್ಟಾಕಿ. ಏನು ಗೊತ್ತಾ ಗೈಸ್, ನೆನ್ನೆ ಒಸಿ ಹಠ ಮಾಡಿಲ್ಲ ಅವನು.
ಹಾಂ, ಏನ್ಕೆ?
ಈ ಶರ್ಟ್ ಬೇಡ, ಇವನೇ ಕಾಲೇಜ್ಗೆ ಹೋಯ್ತವನ.
ಹಾಂ, ಅದೇ ಚೆನ್ನಾಗಿಲ್ಲ.
ಆ ಚೆನ್ನಾಗಿಲ್ಲ ನಂಗೆ ಇದು ಬೇಡ, ಖುಷಿಗೆ ಹಾಕಿರೋ ಬಟ್ಟೆನೇ ಬೇಕು.
ಏನ ಹೇಳ ಹೇಳ ಮನೆ, ಅದೇ ಸೂಪರ್ ಇಲ್ಲ. ಹ್ಞೂ, ಚೆನ್ನಾಗಿಲ್ಲ ಅನ್ನಕ್ಕೆ ಬರಲ್ಲ.
ಎಷ್ಟ್ ಚೆನ್ನಾಗ್ ಕಾಣ್ತೈತೆ
ಸೂಪರ್ ಇಲ್ಲ, ಇದು ಸೂಪರ್ ಇಲ್ಲ. ಹಾಂ, ಸೂಪರ್ ಆಗೈತಾ?
ಇವಾಗ, ಸೂಪರ್ ಅಂತೆ. ಇನ್ನೊಂದೇನ್ ಗೊತ್ತಾ ಫ್ರೆಂಡ್ಸ್, ಮೇಲ್ಗಡೆ ಮಾತ್ರ ಚೆನ್ನಾಗೈತೆ, ಕೆಳಗಡೆ ನೋಡಿ ಉಲ್ಟು ಪಲ್ಟು ಚಡ್ಡಿ ಹಾಕೊಂಡವನೆ.
ಹಾಂ,
ಅವನೇ ಹಾಕೊಂಡಿರೋದು ಗೈಸ್, ಉಲ್ಟು ಪಲ್ಟು ಹಾಕೊಂಡ್ಬಿಟ್ಟವನೆ.
ನಾಚಿಕೆ ಆಗ್ಬಿಡ್ತು.
ಓ ಹೇಳ್ಬಿಟ್ರು ಅಂತ ರಿಮೋಟ್ ನಿಮ್ಮ ಅಪ್ಪ ಇನ್ನೊಂದ್ಸಲ ತಗೊಂಡ್ ಕೊಡುತ್ತೆ, 6,000 ರೂಪಾಯಿ ಕೊಟ್ಬಿಡ್ತು ಅಂದೈತೆ.
ಗೊಣ್ಣೆ ಮುದ್ದ ಎಷ್ಟಾ? 600 ರೂಪಾಯಿ
6,000
ರಿಮೋಟು, ಒರಿಜಿನಲ್ ರಿಮೋಟ್ ಅಂತ 600 ರೂಪಾಯಿ ಕೊಟ್ಟು ತಂದಿದ್ದೀನಿ.
600 ರೂಪಾಯಿ ಸುಳ್ಳು ಸುಳ್ಳೇ ಹೇಳ್ತಾ ಹೋಗ್ತಾರೆ ಫ್ರೆಂಡ್ಸ್. ನನಗೆ 5,000 ರೂಪಾಯಿ ಅಂದ್ರೆ ನಾನು ನಂಬಿರ್ಲಿಲ್ಲ.
ಅಂದರೆ TV remote ಕಣೆ ಗೈಸ್. LG smart TV remote 5000 ಆಗುತ್ತಾ ಇಲ್ಲೋ ಕಮೆಂಟ್ ಹಾಕಿ ಗೈಸ್, ನಿಮ್ಗೆ ಗೊತ್ತಿದ್ದಾರೆ. ನಮ್ಮನೆದು ಸ್ಮಾರ್ಟ್ TV remote ಇಲ್ಲ, ನಾವು ಮೊಬೈಲಲ್ಲಿ ಯೂಸ್ ಮಾಡ್ಕೋತೀವಿ. ಅಂದರೆ MI mobile ಅಲ್ವಾ, ಆದ್ದರಿಂದ ಯೂಸ್ ಮಾಡ್ಕೋತಾ ಇದ್ದೀವಿ.
ಏನು ಗೊತ್ತಾ ಫ್ರೆಂಡ್ಸ್, ಒಂದು ತೊಳೆಯೋಕೆ ನಾನು ಬೇಕು, ಬಟ್ಟೆ ಒಗ್ಯಕ್ಕೆ ನಾನು ಬೇಕು, ತಿನ್ಸಕ್ ನಾನು ಬೇಕು.
ಹ್ಞೂ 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 ಯಾರಿಗೆ? ನನಗ?
ಇವನ್ಗೆ
ಹಾಂ, ನನಗೆ ಶಾಕ್ ಆಗೋಯ್ತು, ನನಗೆ ಯಾವಾಗ ಒಬ್ಬ ಬಂದಿಲ್ಲ ಇವಳು
ಇವನ್ಗೆ ಅಂತ ಹೇಳಿದ್ದು ಮೊದಲು ಗಬ್ಬ.
ಕೇಳಿಸಿ.
ಅದೆಲ್ಲ ಇವನ್ಗೆಲ್ಲಾನು ಮಾಡಕ್ ನಾನ್ ಬೇಕು, ಮುತ್ ಕೊಡಕ್ ಮಾತ್ರ ಅವ್ರ ಅಪ್ಪ ಬೇಕು.
ಹಾಂ ಹ್ಞೂ, ಗೋಡೆ ಮುದ್ದೆ ಮುತ್ತು ನಾನೇ ಕೊಡ್ತೇನೆ.
ಒಂದೇ ಒಂದ್ಸಲಿ ಮುತ್ಕೊಂಡಿಲ್ಲ ಫ್ರೆಂಡ್ಸ್ ನನಗೆ, ಅವ್ರ ಅಪ್ಪಂಗಾದ್ರೆ ಕೊಡ್ತಾನೆ. ಇಲ್ಲ ಗೆ ಆಡೋದ್ರೆ
ತಿಂಡಿನೆಲ್ಲ ತಂದು ಕೊಡೋದು ಯಾರು ಹೇಳು? ಹ್ಞೂ,
ಮಾಡು, ನಿನ್ ಮೂಗ್ ಹೆಂಗೈತೆ ತೋರ್ಸು.
ಬಿಸಿಲು ಕಾಣಿಸ್ತಿಲ್ಲ.
ಆಗ
ಓಕೆ ಗೈಸ್, ಇವಾಗ ಕೆಲಸಗಳಿದ್ದಾವೆ, ಮುಗಿಸ್ಕೋಬೇಕು.
ತುಂಬಾ ಕೆಲ್ಸಗಳು ನಾವು ಮಾತಾಡ್ಕೊಂಡು ಏನೇನ್ರ ಬಗ್ಗೆನೋ ಯೋಚನೆ ಮಾಡ್ಕೊಂಡು ಕೂತಿದ್ವಿ.
ನಾವು ಮಾತಾಡ್ಕೊಂಡು ಕೂತಿದ್ದೀವಿ. ಹ್ಞೂ,
ಅದು ಇದು ದುಡ್ಡನ್ನ ವ್ಯವಹಾರದಲ್ಲಿ ಮಾತಾಡ್ಕೊಂಡಿದ್ವಿ. ಅಷ್ಟೊಂದು ದೊಡ್ಡ ವ್ಯವಹಾರ ಏನಲ್ಲ, ಬರೀ 5 ಲಕ್ಷ ಅಷ್ಟೇ ಸಾಲ.
ಕಡಿಮೆ ಆಯ್ತದು. 5 ಲಕ್ಷಕ್ಕೆ ಬಡ್ಡಿ
ಕಡಿಮೆ ಆಯಿತು, ಕಡಿಮೆ ಆಯಿತು
ಅದೆಲ್ಲ ಸೇರಿದ್ರೆ 8 ಲಕ್ಷ ಮೇಲೆ ಹೋಗುತ್ತೆ.
ಅಲ್ಲ, ಕಡಿಮೆ ಆಯಿತು, ಇನ್ನೂ ಜಾಸ್ತಿ ಮಾಡೋವಂತ ಯೋಚನೆ ಮಾಡ್ತಾ ಇದ್ವಿ.
ಎಲ್ಲ ನಮ್ಮ ನವೀಂದನೇ ಗೈಸ್ ಸಾಲ ಆಗಿರೋದು, ಇಷ್ಟೊಂದು
ಹೇಳ್ಬಿಡು ಇನ್ನೊಂದ್ಸಲ ಹೇಳು ನೀನು,
ನಮ್ಮ ನವೀಂದನೇ ಆಗಿರೋದು ಅಂತ ಹೇಳೋಕ್ಕಾಗುತ್ತಾ?
ತೀರಿಸ್ತಾ ಇರೋಳು ನಾನು ಇನ್ನ.
ಹೌದು, ನಾನು ಮಾಡ್ಕೊಂಡಿರೋ ಸಾಲ ನಮ್ಮ ನವಿ ತೀರಿಸಿದ್ರೆ ಗೈಸ್. ಇದು ಮದುವೆ ಆದ ವಸ್ತ್ರಲ್ಲಿ ಒಂದು 3-4 ಲಕ್ಷ ಇತ್ತು. ಅದು ಬತ್ತಾ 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 ಜಾಸ್ತಿ ಆಗ್ತೈತೆ.
ಏನು ಗೊತ್ತಾ, ತುಂಬಾ ಸಾಲ ಐತೆ ಅಂತ ಯೋಚನೆ ಇದ್ರೂನು ತಿನ್ನೋದ್ ಬಿಡಲ್ಲ, ಮನೆಗಳದ್ ಬಿಡಲ್ಲ, ಖರ್ಚು ಮಾಡೋದ್ ಬಿಡಲ್ಲ, ಹಂಗೆ ಖುಷಿಯಾಗೂ ಇದೀವಿ.
ಖರ್ಚು ಮಾಡೋದು ಬಿಡಲ್ಲ. ಬಟ್ ಅದು ಏನು ಗೊತ್ತಾ, ರೊಟೇಷನ್ ನಡೀತಾ ಐತೆ ಅದು ಹಂಗೇನೆ. ಹೊಡಿಯ ಹೊಡ್ದಾಕ್ಬಿಡ ನೀನು,
ಬಂದಿದ್ಮೇಲೆಲ್ಲ ಅಲ್ಲಿಗೆ ಹೋಗ್ತೈತೆ. ಎಲ್ಲಾರು ಏನ್ ಅನ್ಕೋತಾರೆ, ನಮ್ಮ ಹತ್ರ ದುಡ್ಡು ಐತೆ ಹಿಂಗೆಲ್ಲ ಇದ್ ಮಾಡೋದ್ಕೆ ಅಂತ ಅನ್ಕೋತಾರೆ. ಹಂಗನ್ಬಿಟ್ಟು ನಮ್ ಖುಷಿನೂ ನಾವು ಬಿಡಕ್ ಆಗಲ್ಲ.
ಖರ್ಚು ಮಾಡೋದು ಕಮ್ಮಿ ಮಾಡಿ ಅಂತ ಕಮೆಂಟ್ ಹಾಕ್ತಾರೆ ಸುಮ್ಮನಿರ ಮೇಲೆ.
ಖರ್ಚು ಮಾಡೋದ್ ಕಡಿಮೆ ಮಾಡಕ್ಕೆ ನಮ್ ಖುಷಿ ಸಂತೋಷನ ಇವತ್ತಿರ್ತೀವೋ ನಾಳೆ ಇರ್ತೀವೋ. ಇವನು ಯಪ್ಪ ವರುಣ್ ಜೊತೆ ಇರ್ತಾನಲ್ಲ ತೇಜಸ್, ಒಂದು ಸಾವನ್ ಸುದ್ದಿ ಕೇಳ್ದಂಗೆ ನನಗಂತೂ ಹಸಿ ಭಯ ಆಗಲ್ಲ, ಒಂಥರ ಬೇಜಾರು ಅನ್ಸುತ್ತೆ.
ಹಾಂ, ನಿನ್ನೆ ಗೈಸ್ ಇವಳು ಜ್ವರ ಬಂದಿತ್ತು, ಜ್ವರ ಬಂದಂಗೆ ಆಗ್ತೈತೆ ಎಂಬುದು.
ತೇಜಸ್ಸು
ನಾನು ನ್ಯೂಸಲ್ಲಿ ಎಲ್ಲ ಕಡೆ ಡೆಂಗ್ಯೂ ಹರಡೈತೆ ಕಣೆ, ನಮ್ಮ ಹಾಸನದಲ್ಲಿ ಯಾರೋ ಒಬ್ರು ಸತ್ತೋಗಿದ್ದಾರೆ ಅಂತ ಹೇಳಿದ್ಕೆ, ಅಯ್ಯೋ ನನಗೂ ಜ್ವರ ಬರಂಗೆ ಆಯ್ತೈತೆ, ಕೈ ಕಾಲೆಲ್ಲ ನೋತೈತೆ, ಮಾತ್ರೆ ಕೊಡಿ ಫಸ್ಟು. ನಾನು ಮಾತ್ರೆನೇ ನುಂಗ್ತಿರ್ಲಿಲ್ಲ, ತಗೊಂಬಿಟ್ಟು ನುಂಗ್ಬಿಟ್ಲು. ಎಷ್ಟು ಜೀವದ ಮೇಲೆ ಆಸೆ ಇಟ್ಕೊಂಡಿದ್ದಾಳು ಗೊತ್ತಾ ಇವಳು.
ಅಂದ್ರೆ ನಂಗೆ ಬೇರೆ ಎಲ್ಲಾರು ಸುತ್ತಾಡ್ಬೇಕು ಅಂತ ಇಲ್ಲ, ನನ್ನ ಗಂಡ ನನ್ನ ಮಕ್ಳ ಜೊತೆ ನಾನು ಚೆನ್ನಾಗಿರ್ಬೇಕು ಅಂತ ಐತೆ ಅಷ್ಟೇ ನನಗಿರೋದು.
ಹ್ಞೂ ಹ್ಞೂ
ಅದ್ರಲ್ಲೂ ಏನು ಇಲ್ಲ, ಬರೀ ಸಾಲ ಮಾಡ್ಕೊಂಡಿರೋದು. ಅದನ್ನ ಜೀವನ ಪೂರ್ತಿ ಮದ್ವೆ ಆದಾಗಿಂದ ಇಲ್ಲಿವರೆಗೂ ನಾನು ಅವರು ಸುತ್ತಾಡಕ್ಕೆ ಅಂತ ಹೋಗಿರೋದೇ ಮಾಲು ಅದಿದ್ದು ಅಷ್ಟೇ. ಅಷ್ಟು ಬಿಟ್ರೆ ಬೇರೆ ಕಡೆ ಎಲ್ಲೂ ಹೋಗಿಲ್ಲ. ಊರ್ಗ್ ಹೋಯ್ತೀವಿ ಹೋದ್ರೆ ಫಸ್ಟು ಸಾಲ ತೀರ್ಸ್ಬಿಡೋ ಸಾಲ ತೀರ್ಸುವ ಅಂತ ಅಂತ ಅನ್ಕೋತಾ ಇರ್ತೀವಿ. ಅಷ್ಟೊತ್ತಿಗೆ ಏನಾರು ಆಗುತ್ತೆ, ಇನ್ನೂ ಜಾಸ್ತಿನೇ ಸಾಲ ಆಗ್ತಾ ಬರ್ತೈತೆ, ಅದು ಕಡಿಮೆ ಆಗ್ತಾನೆ ಇಲ್ಲ. ಸಾಲ ತೀರ್ಸ್ಬಿಟ್ರೆ ನೆಮ್ಮದಿ ನಮಗೆ.
ಹ್ಞೂ
ದೇವರು ನಮಗೆ ಆಸ್ತಿ ಅಂತಸ್ತು ಅಂತ ದೊಡ್ಡದಾಗಿ ಕೊಡೋದು ಬೇಡ ನಮಗೆ.
ಅದು ಏನಾಗ್ತಿದೆ ಗೊತ್ತಾ ಗೈಸ್, ಒಂದೊಂದು ತಿಂಗಳು ಚೆನ್ನಾಗಿರುತ್ತೆ.
ಕಾರು ಬಂಗ್ಲೆ,
ಈ ತಿಂಗಳು ಏನೋ ರಜೆ ಹಾಕಿಲ್ಲ ನಾನು, ಕರೆಕ್ಟಾಗಿ ಹೋದೆ ಸಂಬಳ ಬರುತ್ತೆ. ಹೋದ ತಿಂಗಳು ಹುಷಾರಿಲ್ಲದೆ 15 ದಿನ ಮನೇಲಿದ್ದೆ, ಅದಕ್ಕಿಂತ ಮುಂಚೆ ತಿಂಗಳು 15 ದಿನ ನಮಗೆ ಕೆಲಸನೇ ಇರಲಿಲ್ಲ. ಈ ಥರ ಆದಾಗ ಏನಾಗುತ್ತೆ ಹೇಳಿ, ಸಾಲಗಳು ಜಾಸ್ತಿ ಆಗ್ತಾ ಹೋಗುತ್ತೆ.
ನಾವು ಕಾರು ಬಂಗ್ಲೆ ಅನ್ನೋದೇ ಕೊಡ್ಬೇಡ. ಸಾಲ ತೀರ್ಸ್ಬಿಟ್ಟು ನೆಮ್ಮದಿಯಾಗಿ ಮನೇಲಿ ಜೀವನ ಮಾಡಂಗೆ ಇದೇ ರೀತಿ ನಡ್ಕೊಂಡು ಹೋಗ್ಲಿ ಬೇಕಾರೆ. ಸಾಲ ಮಾತ್ರ ಕೊಡ್ಬೇಡ. ದೇವಸ್ಥಾನ ಮನಿಕೋತೀವ ಒಂದೊಂದ್ಸಲಿ, ಯಪ್ಪ ಹೇಳಕ್ಕಾಗಲ್ಲ ಅಷ್ಟೊಂದು.
ಓಕೆ ಗೈಸ್, ಇದನ್ನೆಲ್ಲ ಬಿಟ್ಟಾಕಿ ನಮ್ಮದೆಲ್ಲ ಕಷ್ಟ ಎಲ್ಲ ಕೇಳ್ಕೊಳಕ್ಕೆ ಹೋಗಬೇಡಿ, ಎಲ್ಲರ ಮನೇಲಿ ಇದ್ದಿದ್ದೆ.
ಎಲ್ಲರ ಮನೇಲಿ ಇದೇ, ನೀವೇ ಹೇಳ್ತೀರ ನಮ್ಮ ಮನೇಲಿ ನಿಮ್ಮ ಥರನೇ ಸೇಮು ಹಂಗೆ ಹಿಂಗೆ ಅಂತ.
ಹ್ಞೂ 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 ಒಂದಲ್ಲ ಒಂದಿನ ಚೇಂಜ್ ಆಗುತ್ತೆ ಅಂದ್ಕೊಂಡು ನಾವು ಮಾಡ್ತಾಯಿದ್ದೀವಿ.
ಆದ್ರೂ
ಸೊ ಪರವಾಗಿಲ್ಲ, ಬಿಟ್ಟಾಕಿ ನೋಡೋಣ ಹೆಂಗಾಗುತ್ತೆ ಹಂಗೆ. ಲೈಫು ರೊಟೇಟ್ ಆಗ್ತಾೈತೆ, ಹಂಗೆ ಹೋಗಲಿ.
ಅದಕ್ಕೋಸ್ಕರನೇ ತುಂಬ ಕಷ್ಟಪಡ್ತಾ ಇದ್ದೀನಿ. ಆ ಸಾಲ ಒಂದು ತೀರ್ಸ್ಬಿಟ್ರೆ ಅದೊಂದು ನೆಮ್ಮದಿ ನನಗೆ, ಇನ್ನು ಅಲ್ಲಿವರೆಗೂ ನೆಮ್ಮದಿ ಇಲ್ಲ.
ಹ್ಞೂ ಹ್ಞೂ ಓಕೆ, ಬನ್ನಿ ಕೆಲಸಗಳು ಮಾಡ್ಕೊಳ್ಳೋಣ, ಬೇರೆ ಬೇರೆ ಕೆಲಸಗಳಿದೆ. ಬಟ್ಟೆ ಹಾಕಿದರೆ ಬಟ್ಟೆ ಒಗಿಬೇಕಲ್ಲ.
ಇಲ್ಲ, ಎಲ್ಲ ನೆನೆನೇ ಮುಗ್ಸಿದ್ದೀನಿ.
ಹ್ಞೂ
ಇವತ್ತು ಆರಾಮ, ಫ್ರೀ ಆರಾಮ.
ನೆನ್ನೆ ಒಂದಿನ ಕೆಲಸ ಮಾಡಿಬಿಡೋದು, ಸುಸ್ತು ಅಂತ ಬಿತ್ಕೊಳ್ಳೋದು.
ಇವತ್ತೇನಿಲ್ಲ, ಮನೆ ಕ್ಲೀನ್ ಮಾಡಬೇಕು ಅಂದರೆ ಏನೋ ಸಂಜೆ ಮಾಡ್ಕೋತೀನಿ. ಎಲ್ಲ ಕ್ಲೀನ್ ಮಾಡಿದ್ದೆ ಬೆಳಗ್ಗೆನೆ, ಮತ್ತೆ ಅಂಡ ಅವರೇ ನನ್ನ ಮಕ್ಕಳು, ಅದನ್ನು ಸಂಜೆ ಮಾಡ್ಕೋತೀನಿ ಇವ್ರದ್ದು ಸಂಜೆ ಹೋಗೋ ಟೈಮಿಗೆ.
ಸರಿ ಓಕೆ.
ಇವಾಗ ಆರಾಮಾಗಿ ನಾವು ಅದು ಇದು ಮಾತಾಡ್ಕೊಂಡು ಕೂತ್ಕೋತೀವಿ, ಏನು TV ನೋಡ್ತೀವಿ, ಯಾವುದೋ ಮೂವಿ ಬರ್ತೈತೆ ಇವಂದು, ಹಾಂ ಅದನ್ನು ನೋಡ್ಕೊಂಡು ಕೂತಿದ್ದೀವಿ.
ಒಂದು ಸರಳ ಪ್ರೇಮ ಕತೆ
ಏನಾಯ್ತು ಮುದ್ದು?
ನೋಡಿ ಗೈಸ್, ಇವಳಿಗೆ ಈ ಸ್ಪ್ರೇ ಹೊಡಿ ಅಂತ ಕೊಟ್ಟಿದ್ದೀನಿ. ಇದು ಬಂದು 3x faster ಅಂತ ಇದೆ.
ಹ್ಞೂ
ಹಾಂ, ಬೆನ್ನಿಗೆ ಹೊಡಿಬೇಡ, ಸೊಂಟಕ್ಕೆ ಹೊಡಿ ಅಂತ ಹೇಳಿದ್ದೀನಿ. ಬೆನ್ನಿಗೆಲ್ಲ ಹೊಡೆದ್ಬಿಟ್ಟಿದ್ದಾಳೆ.
ಏನೇ ಗೊತ್ತಾ ಫ್ರೆಂಡ್ಸ್, ನಾನು ಹಿಂಗೇನೆ ಹೊಡ್ಸ್ಕೊಂಡು ಯಾರೋ ಒಬ್ರು ನನಗೆ ಬೇಕು ಬೇಕು ಅಂತ ಎಲ್ಲಿ ಬೇಕು ಅಲ್ಲೆಲ್ಲ ಹೊಡ್ದು.
ಎಷ್ಟು ಉರಿಯುತ್ತೆ ಗೊತ್ತಾ ಇದು? ಆ ATM ಮುಂದೆ ಹೋಗು ಹೋಗು, ಕಟ್ ಮಾಡು.
ಅಯ್ಯೋ ಚೂ ಬೇಬಿ. ನೋಡಿ ಗೈಸ್, ಎಷ್ಟು ಹಿಂಸೆ ಕೊಡ್ತಾರೆ ಅಂತ ಕಣ್ಗೆ ಹಾರ್ಬಿಡುತ್ತೆ ಮತ್ತು. ಪಾಪು ಪಾಪು ಪಾಪು.
ಪಾಪದಲ್ಲ, ನನಗೆ ಯಾಕೆ ಕೊಡೋದು ಗೈಸ್ ಅವಳು?
ನೋಡಿ ಗಾಯ್ಸ್, ಉರಿತೈತೆ ಉರಿತೈತೆ ಅಂತ ಇಷ್ಟೊತ್ತು ಗಂಟ ಹೇಳ್ತಿದ್ರು ಸಾಂಗು.
ಆಯ್ತಲ್ಲ.
ಉರಿತೈ ಏನಾಯ್ತೈತೆ ಮಗನೇ? ಇಲ್ಲಿ ನೋಡಿ ಮುಳ್ಳಂದಿನ
ಬೆಂಕಿ ಹಚ್ಚಿದಂಗ ಆಗೈತೆ, ಬೆಂಕಿನ.
ಬೆಂಕಿ ಬೆಂಕಿ ಹಚ್ಚದಂಗ ಆಯ್ತಂತೆ.
ಅಯ್ಯೋ
ಇದೆಲ್ಲ ಓವರ್ ಆಕ್ಟಿಂಗ್ ಅಂತ ಕಮೆಂಟ್ ಹಾಕಿ ಗಾಯ್ಸ್.
ಆಯ್ತಲ್ಲ ತಡ್ಕೊಳಕ್ಕೆ.
ಖುಷಿ ನಗ ನಗ ಖುಷಿಗೆ
ಫ್ಯಾನ್ ಆದ್ರೂ ಹಾಕಿ
ಬ್ಯಾನರ್ ಹಾಕಿ ತಡ್ಕೊಳಕಾಯ್ತಲ್ಲ.
ತಡ್ಕೊಳಕ್ ಆಯ್ತಲ್ಲ. ಖುಷಿ ಓಲ ಉರಿತತೆ.
ಇಲ್ಲಿ ನೋಡಿ ಫ್ರೆಂಡ್ಸ್, ನನಗೆ ಗೊತ್ತೇ ಇಲ್ಲ ಸುಟ್ಕೊಂಡಿರೋದು. ಅಪ್ಪ ಹೆಂಗ್ ಇಲ್ಲಿ ಹೊಡಿಲ್ಲ ಮುದ್ದು, ಕಡಿಮೆ ಆಗುತ್ತೆ.
ಏ ಥೂ
ಯಪ್ಪ ಹೆಂಗಾಗಿದೆ ನೋಡಿ ಫ್ರೆಂಡ್ಸ್, ಕೆಲ್ಸನೇ ಸುಡ ಕೆಲ್ಸ ಅನ್ಸುತ್ತೆ.
ನವಿ ಕತ್ತುಳ್ಕೈತೆ ಅಂತಿದ್ದಲ್ಲ, ಕೊಡಿಲ್ಲ ಒಂಚೂರು ಹೊಡಿತೀನಿ.
ಬೇಡ, ಕತ್ತು ಸರಿ ಹೋಗಾಯ್ತು, ಕತ್ತು ಸರಿ ಹೋಯ್ತು, ಕತ್ತು ಸರಿ ಹೋಯ್ತು.
ಆಯ್ತಲ್ಲ ಗೈಸ್, ಉರಿತೈತೆ.
ಏನವ ಏನು ಅವ್ರು ಕರ್ಕತ್ತಲ್ವ ನಿನ್ನ? ಏನಂತು ಅಪ್ಪ? ಹೋಗು ಅಂತ ಬೇಡವಂತ ನೀನು? ಅಲ್ಲ, ನೀನು ಬೇಡವಂತ ಅವ್ರಿಗೆ?
ಬೇಡ ನಮಗೆ ನೀನ್ ಬೇಡ, ಖುಷಿ ಒಬ್ನೇ ಸಾಕು, ಹೋಗ್ ಬೇಡ ಹೋಗ್.
ಪಾಪ ಯಾಕ್ರಿ ಹಂಗೆಲ್ಲ ಮಾತಾಡ್ತೀರಾ ನನ್ನ ಮಗನ್ ಕಂಡ್ರೆ?
ಬೇಡ ನನ್ ದಿವ ಬೇಡ, ಖುಷಿ ಒಬ್ನೇ ಸಾಕು. ಅವನು ಒಬ್ನೇ ಹೋಗ್ಬಿಟ್ಟು ಟಿವಿ ನೋಡ್ತಾವನೆ, ನಮ್ಮ ಜೊತೆ ಬರ್ತಾ ಇಲ್ಲ ಅದಕ್ಕೆ. ನನ್ನ ಮಗ ಒಬ್ನೇ, ಖುಷಿ ಒಬ್ನೇ, ನಮ್ಮ ಜೊತೆನೇ ಇರ್ತಾನೆ ಯಾವಾಗ್ಲೂ. ಬೇಡ ಹೋಗ್ ನೀನ್, ಬೇಡ ಹೋಗ್, ನಮ್ಮ ಜೊತೆನೇ ಇರಲ್ಲ ನೀನು, ಹೋಗ್ ಬೇಡ. ಅವನೇನು ಗಿಂಟಲ್ಲ.
ಅದು ಕ್ಲೋಸ್ ಮಾಡ್ರೆ ಬೆಳಕೆ ಕಾಣುತ್ತೈತೆ ನೋಡಿ ಗಾಯ್ಸ್.
ಬಿತ್ತು ಬಿತ್ತು.
ನಮ್ಮನೆಯವ್ರಿಗೆ ಒಂದೊಂದು ಒಲೆ ಇವಾಗ ಆಗ್ಲೇ ಕಾಲು ಇಟ್ಕೊಬಿಡ್ತಂತೆ.
ಅಯ್ಯೋ ದೋಸೆ ತಿಂದಂಗೆಲ್ಲ ಇವಂಗ ಹಿಂಗಾಗುತ್ತೆ ಗೈಸ್.
ಓ ದೋಸೆ ತಿನ್.
ಸೋಡಾ ಹಾಕ್ಬಿಡ್ತಾಳಲ್ಲ,
ಅಯ್ಯೋ ಇವಾಗ ತಾನೇ ಇವಳು ಜಾಸ್ತಿ ಸೋಡಾಕಲ್ಲ ಅಂತ ಅಲ್ಲಿ ಯಾರೋ ಒಬ್ರು ಮಾತಾಡ್ದಂಗಿತ್ತು.
ಕುಡಿಲಿ ಸ್ಪ್ರೇ ಕುಡಿಲಿ, ಸರ್ಯಾಗಿ ಹಿಡ್ಕೊಂಬಿಟ್ಟೈತೆ. ಅದೇನೋ ಗೊತ್ತಿಲ್ಲ ಗೈಸ್, ನನಗೇನೋ ಹಿಂಗೆ ಹಿಡ್ಕೊಳತ್ತ ಗೊತ್ತಿಲ್ಲ, ಅವಾಗ ಅವಾಗ ಹಿಡ್ಕೊತಾ ಇರುತ್ತೆ.
ಅಲ್ಲಿ ಹಿಡ್ಕೊಂಡಾಯ್ತಾ?
ಹ್ಞೂ ಇಲ್ಲಿಂದ ಹಿಂಗೆ ಎಳ್ಕೊಂಬಂದ್ಬಿಡ್ತು. ನೈಟಲ್ಲಿ ಯಾವತ್ತ ಹಿಂಗೆ ಹಿಡ್ಕೊಂಡೈತೆ ನಂಗೆ ಇಲ್ಲಿ ಮೀನ್ಕಂಡ.
ಅಯ್ಯ ನೀವೇ ಇಟ್ಕೊಂಡಿದ್ದೀರ ಸರಿಗೆ. ಏನು ಗೊತ್ತಾ ಫ್ರೆಂಡ್ಸ್, ನಾನು ಬಡ್ಕೋತೀನಿ ಮುದು ಕಾಲು ಹಿಡ್ಕೊಡ್ತಾವ ಅಂತ ಮಧ್ಯರಾದ್ರಲ್ಲಿ ಅವ್ರು ಇಬ್ರು ಹಿಂಗೆ ಹಿಡ್ಕೊಬಿಡ್ತಾರೆ.
ಹಿಂಗೆ ಇಟ್ಕೊಂಬಿಟ್ರೆ ಆ ಜಾಗಕ್ಕೆ ಹಿಂಗೆ ಇಟ್ಕೊಂಬಿಟ್ರೆ ಅದು
ಅವಾಗ ಒಂಚೂರು ಕಡಿಮೆ ಆಗುತ್ತೆ ನನಗೆ.
ಒಂದು ನಿಮಿಷ ಆದ್ಮೇಲೆ ಕಮ್ಮಿ ಆಗುತ್ತೆ. ಅವಾಗ ಏನಾರು ಹಿಂಗೆ ಒದ್ದಾಡೋದು ಪದ್ದಾಡೋದು ಮಾಡ್ಬಿಟ್ರೆ
ಪ್ರಾಣ ಹೋದಂಗೆ ಆಗುತ್ತೆ. ಆವಾಗ ನಾನು ಬಡ್ಕೊಂಡಾಗ ಇವರೇ ತುಂಬ ಸಲ ನಿದ್ದೆ ಕಣ್ಣಲ್ಲಿ ಎದ್ಬಿಟ್ಟು ಕಾಲು ಅಮ್ಕಿ ಹಿಂಗೆ ಬಿಗ್ಗಿಯಾಗಿ ಹಿಂಗೆ ಇಟ್ಕೊಬಿಡ್ತಾರೆ. ಅವಾಗ ಅದು ನಂಗೆ ಕಡಿಮೆ ಆಗುತ್ತೆ. ಇವ್ರು ತಿಳ್ಕೊಬಿಟ್ಟವ್ರೆ ಹಂಗೆ ಇಟ್ಕೊಂಡ್ರೆ ಕಡಿಮೆ ಆಗುತ್ತೆ ಇವಳಿಗೆ ಅಂತ.
ನನಗೆ ಇಟ್ಕೊಳ್ಳುತ್ತಲ್ಲ ಅವಾಗ.
ದಿವನ್ ಪ್ರೆಗ್ನೆನ್ಸಿಯಿಂದನೂ ನನಗೆ ಮಧ್ಯರಾತ್ರಲ್ಲಿ ತುಂಬ ಸಲ ಕಾಲು ಇಟ್ಕೊಂಡಿದ್ದೆ ಆ ರೀತಿ. ಅದು ಮೀನನ್ ಕಂಡಂಗೆನೆ ಸುಮ್ಮನೆ ಹಿಂಗೆ ಇಟ್ಕೊಂಡಿರ್ತೀನಿ, ಒಂದು ಸ್ವಲ್ಪ ಹೊತ್ತು ಆದ್ಮೇಲೆ ಬಿಡ್ತೀನಿ.
ಅಲ್ಲ, ನಾನು ಇಲ್ದ ಹೋದಾಗ ಇಟ್ಕೊಂಬಿಟ್ರೆ ಏನು ಮಾಡ್ತೀಯ? ಪ್ರಾಣ ಹೋಗ್ಬಿಡುತ್ತಲ್ಲ
ಆದರೆ ತುಂಬ ನೋವಾಗ್ತಾ ಇರುತ್ತೆ, ಏನು ಮಾಡೋದು? ನಾನು ಜಾಸ್ತಿ ಇವ್ರು ಇದ್ದಾಗಲೇ ನನಗೆ ಇಟ್ಕೊಂಡಿರೋದು ಆಲ್ಮೋಸ್ಟ್.
ಅದು ನೋಡುತ್ತೆ,
ಮೊದಲು ನನ್ನ ಕೈಗೆ ನೈಲ್ ಪಾಲಿಶ್ ಹಾಕೊಡೋ
ನಂಗೆ ಹಾಕಕ್ ಬರಲ್ಲ ಅಲ್ಲ ಗೈಸ್. ಹುಡ್ಗಿ ಅಯ್ಯೋ
ಆಗಬೇಕು ಇವಳಿಗೆ. ಏನೇನು ನನ್ನ ಮೇಲೆ ಚಾಡಿ ಹೇಳಕ್ ಹೋಯ್ತೀಯ, ಆಗಬೇಕು ಆಗಬೇಕು ಆಗಬೇಕು.
ಆ ಮತ್ತೆ ಹಿಡ್ಕೊ.
ಚೈಲ್ಡ್ ಅಂದ್ರೆ ಚೈಲ್ಡ್ ನಮ್ಮ ಮನೆಯವರು ಒಂದೊಂದು ಟೈಮಲ್ಲಿ.
ಅಯ್ಯೋ ಎಳೆ ಮುದ್ದು ಎಳೆ ಮುದ್ದು ಬೆಳ್ಗುಳು ಎಳೆ ಇಟ್ಕೊಂಬಿಟ್ಟೈತೆ ಇಟ್ಕೊಂಬಿಟ್ಟೈತೆ.
ಅಯ್ಯೋ ಬೆಳ್ಗುಳ್ಳಿ ಎಳಿಬೇಕಂತೆ ನೋಡಿ. ಇದೆಲ್ಲ ಆಕ್ಸಿಡೆಂಟ್ ಆಗಿರೋದು ನಮ್ಮನೆಯವ್ರಿಗೆ ಗಾಯಗಳು. ಕಾಲಲ್ಲಿ ತುಂಬ ಗಾಯಗಳವೆ.
ಅಯ್ಯೋ
ಬೈಕಲ್ಲಿ ಸ್ಟೈಲಾಗಿ ಹೋಗಿ ಒಂದು ಆಂಟಿ ಗುದ್ದಿಸ್ಬಿಟ್ಟು, ಅದು ಆಂಟಿಗೆ.
ಏ ಸ್ಟೈಲಾಗಿ ಹೋಗಿ ಗುದ್ದಿಲ್ಲ, ಅಡ್ಡ ಬಂದ್ರೆ ಗುದ್ದಲ್ಲ ಇನ್ನೇನು ಮಾಡ್ತಾರೆ ಗೈಸ್?
ಅಯ್ಯಯ್ಯೋ
ನೀವೇ ಕಮೆಂಟ್ ಹಾಕಿ. ಈಗ ನಾನು ಹೋಯ್ತಾ ಇರ್ತೀನಿ, ನನಗೆ ಅಡ್ಡ ಯಾರೇ ಬರಲಿ, ಆಂಟಿನಾರ ಬರಲಿ, ಅಂಕಲಾರ ಬರಲಿ, ಹುಡುಗರಾರ ಬರಲಿ, ಅದುವೇ ಖಾಲಿ ರೋಡಲ್ಲಿ ತೋಟದೊಳಗಿಂದ TVS XL ಅಲ್ಲಿ ನುಗ್ಬಿಟ್ರು, ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ, ಹೋಗಿ ಗುದ್ಬಿಟ್ಟೆ.
ಆದರೂ
ಎದುರು ಬದ್ರನೇ ಗುದ್ದಿದ್ದು, ಅದು ಬರೀ ಹ್ಯಾಂಡ್ಲು ಟಚ್ ಆಗಿದೆ ಅಷ್ಟೇ.
ಕೋರ್ಟ್ಗೆ ಏನೇನಾಯ್ತು ಆಮೇಲೆ?
ಹೋಗಿ ಆಮೇಲೆ ಮಾಗಡಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು, ಅವ್ರು ಕಂಪ್ಲೇಂಟ್ ಕೊಟ್ಟರು ನನ್ನ ಮೇಲೆ, ನನ್ನ ದೊಡ್ಡ ಗಾಡಿ ಅಲ್ವಾ, ಅವ್ರದ್ದು ಚಿಕ್ಕ ಗಾಡಿ, ಕಂಪ್ಲೇಂಟ್ ಕೊಟ್ಟರು.
ಹ್ಞೂ
ನನ್ನ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಐತಲ್ಲ, ಏನು ಪ್ರಾಬ್ಲಮ್ ಏನಾಗಲಿಲ್ಲ. ಹೋದೆ ಕೋರ್ಟ್ಗೆ ಹೋದೆ, ಫೈನ್ ಕಟ್ಟಿದೆ, ಇನ್ಸೂರೆನ್ಸ್ ಇತ್ತು, ಅವರು 5 ಲಕ್ಷನೇನೋ ಕ್ಲೈಮ್ ಮಾಡ್ಕೊಂಡ್ರು. ಇನ್ನೂ ದುಡ್ಡು ಬಂದಿಲ್ಲ ಅನ್ಸುತ್ತೆ, ಅಲ್ಲೇ ಒಂದು 4-5 ವರ್ಷ ಆಗೈತೆ, 5 ವರ್ಷ ಆದ್ಮೇಲೆ ಬಂದಿರ್ಬೋದೇನು ಇವಾಗ, 5 ವರ್ಷ ಆದ್ಮೇಲೆ ದುಡ್ಡು ಬಂದಿರೋದು.
ಹ್ಞೂ
ಕೋರ್ಟಲ್ಲಿ 1,000 ರೂಪಾಯಿ ಫೈನ್ ಕಟ್ಸಿದ್ರು ಅಷ್ಟೇ. ಪೊಲೀಸ್ನವರು ಒಂದು 5-6 ಸಾವಿರ ಕಿತ್ಕೊಂಡ್ರು ಅಷ್ಟೇ. ಆಮೇಲೆ ಮಾಗಡಿಗೆ ಒಂದು 10 ಸಲ ಓಡಾಡಿದ್ದೀನಿ ಇಲ್ಲಿಂದ ಬೆಂಗಳೂರಿಂದ. ಆಮೇಲೆ ನನ್ನ ಕೈ ಮುರಿದೋಗಿತ್ತಿದ್ದು, ಬ್ಯಾಂಡೇಜ್ ಹಾಕೊಂಡು ಒಂದು ತಿಂಗಳು ರೆಸ್ಟ್ ತಗೊಂಡಿದ್ದೆ ಮನೇಲಿ.
ಹ್ಞೂ ಆ ಫೋಟೋ ಇದ್ರೆ ಆಯ್ತು ತಿಂತಾಡಿರಿ ನಿಮಗೆ.
ಥೂ ಬೇಡ, ಚೆನ್ನಾಗಿಲ್ಲ ಅದು.
ಎಷ್ಟು ಒಣಗ್ಲು ಕಡ್ಡಿ ಗೊತ್ತಾ? ಕರಿ ತಿಮ್ಮ ಒಣಗ್ಲು ಕಡ್ಡಿ.
ಒಂದು ವರ್ಷ ಅದು ಬಂದು ಜನವರಿ 26ನೇ ತಾರೀಕಾಗಿದ್ದು. ರಜಾ ಊರಿಗೆ ಹೋಗ್ತಾ ಇದ್ದೆ, ಪ್ಯಾಂಟ್ ಅರ್ಧ ಕಟ್ಟಾಗೋಗೈತೆ, ನನ್ನ ಗಾಡಿ ಕೈ ಕಾಲು ಎಲ್ಲ ಉಜ್ಜೋಗೈತೆ. ಅಂಥದ್ರಲ್ಲೂ ಊರಿಗೆ ಹೋಗಿದ್ದೀನಿ. ಅಜ್ಜಿನ ಅವಾಗಿನ ಮದುವೆ ಆಗಿರ್ಲಿಲ್ಲ, ಅಜ್ಜಿನ ಇಲ್ಲೇ ಇತ್ತು. ಅಜ್ಜಿಗೆ ಹೇಳಿರಲಿಲ್ಲ, ಅಜ್ಜಿ ಹೇಳಿದ್ರೆ ಗಾಬರಿ ಆಗ್ತಾರೆ ಅಂತ. ಊರಿಗೆ ಹೋಗ್ತೀನಿ, ಒಂದು ಬಟ್ಟೆ ಇಲ್ಲ ತಗೊಳ್ಳೋಣ ಅಂದ್ರೆ, ಪ್ಯಾಂಟ್ ಇಲ್ಲ ರೋಡಲ್ಲಿ ತಗೊಳ್ಳೋಣ ಅಂದ್ರೆ, ಯಾಕಂದ್ರೆ ಅವತ್ತ ಬಂದು ಕರ್ನಾಟಕ ಬಂದು ಏನೋ ಇತ್ತು.
ಹ್ಞೂ ಹ್ಞೂ
ಜನವರಿ 26 ಅಲ್ಲ 25 ಕರ್ನಾಟಕ ಬಂದು 26 ರಜೆ ಐತೆ, ಊರಿಗೆ ಹೋಗ್ಬಿಟ್ಟು ಬರೋಣ ಏನ್ಕೋ ಅನ್ಕೊಂಡು ಹೋಯ್ತಾ ಇದ್ದೆ. 2 ದಿನ ರಜೆ ಐತಲ್ಲ ಅಂತ ಹಂಗಾಗ್ಬಿಡ್ತು. ಬಂದು ಒಂದು ತಿಂಗಳು ರೆಸ್ಟ್ ತಗೊಂಡಿದ್ದಾಯ್ತು. ಲೈಫಲ್ಲಿ ಫಸ್ಟ್ ಟೈಮ್ ಆಗಿರೋ ಆಕ್ಸಿಡೆಂಟ್ ನಂಗೆ ನೆನಪೈತಿ, ಚೆನ್ನಾಗಿ ನೆನಪಿರುತ್ತೆ, ಯಾವತ್ತೂ ಮರೆಯೋಕ್ಕಾಗಲ್ಲ.
ತುಂಬ ಕಾಲು ಕೈ ಎಲ್ಲ ಒಂಥರ ತರ್ಚೋದಂಗೆ ಆಗ್ಬಿಟ್ಟಿತ್ತು, ಫುಲ್ಲು ಕಿತ್ತೆ ಹೋಗಿತ್ತು ಅನ್ನಿ.
ಕೈ ಕಾಲು ಕೈಯೇ ಮುರಿದೋಗಿತ್ತಲ್ಲ ಇದು.
ಹ್ಞೂ ಹ್ಞೂ
ಇವಾಗ ಅಷ್ಟೇ ವೆಯ್ಟ್ ಎತ್ತಕ್ಕಾಗಲ್ಲ, ಒಂದೊಂದ್ಸಲ ನೋವು ಬಂದ್ಬಿಡುತ್ತೆ.
ಹ್ಞೂ
ಓಕೆ ಗೈಸ್, ಸಿಗ್ತೀವಿ ಆಮೇಲೆ.
ನನ್ನ ಮಕ್ಕಳೆಲ್ಲ ದಾಳಿಂಬೆ ಹಣ್ಣು ತಿಂತಾ ಇದ್ದಾರೆ, ಹಂಗೆ ನನ್ನ ಹಸ್ಬೆಂಡ್ ಕೂಡ ತಿಂತಾ ಇದ್ದಾರೆ.
ನಾನು ತಿಂತ ಇಲ್ಲ, ಇವ್ರು ತಿನ್ಸಕ್ಕೆ ಅಂತ ಬಂದಿದ್ದೀನಿ.
ನಾನು
ತಿನ್ಸ್ರಿ ಅಂತ ಬಂದು ಕರೆದ್ಲು, ತಿನ್ನಿಸ್ತಾ ಇದ್ದೆ. ತಿನ್ನು ಮಗನೇ, ಚೆನ್ನಾಗಿಲ್ವಾ? ಏನು ಗೊತ್ತಾ ಗೈಸ್, ಇದು ವೈಟ್ ವೈಟ್ ಕಲರ್ ಐತಲ್ಲ ಹಣ್ಣು, ಒಂದು ಯಾವುದೋ ಹಣ್ಣು ಬೆಳ್ಳಿಗೈತೆ, ಚೆನ್ನಾಗೈತೆ, ತಿನ್ ನೋಡು.
ಏನಿಲ್ಲ ಮಗನೇ, ತಿನ್ಬೇಕು, ಅದು ಚೆನ್ನಾಗೈತೆ ಹಣ್ಣು, ಸ್ವೀಟ್ ಆಗೈತೆ ತಿನ್ನು, ವೈಟ್ ಆಗೈತೆ ಅಷ್ಟೇ. ನೋಡಿ ತಿಂತಾ ಇದ್ದೀನಿ ಅಂತ ತೋರಿಸ್ತಾ ಇರೋದು ಇದು.
ಅಯ್ಯೋ ಬಿದ್ದೋಗ್ಬಿಡ್ತು ಒಂದು ಹಣ್ಣು ಅಂತ ಹುಡ್ಕಾಡ್ತಾವನೆ.
ಒಂದೇ ಒಂದು ಹಣ್ಣು ಬೀಳ್ಸಿ ಇರೋದಕ್ಕೆ
ಅದೇ ಬಂದ್ರೆ ಅಯ್ಯೋ ಹೂ ನೀನ್ ತಿನ್ನಪ್ಪ, ಬಿದ್ದಿ ನೀನ್ ತಿನ್ನೋ, ನಮಗ್ ಬೇಡ.
ನಮಗೆ ತಿನ್ಸೋದು, ಬಿದ್ದಿರೋದು ಕೆಳಗಡೆ ಬಿದ್ದಿರೋದು ನಮಗೆ ತಿನ್ಸೋದು. ಕೆಳಗಡೆ ಕೂತ್ಕೊಂಡಿರೋ ಪಾಪ.
ಸಂಜೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ವಿ. ಬೆಳಗ್ಗೆ ಸ್ಟಾಪ್ ಮಾಡಿದ್ದು, ನಿದ್ದೆ ಮಾಡಕ್ಕೆ ಕೊಟ್ಟಿಲ್ಲ ನಮ್ಮ ನವಿ. ಇವರಿಬ್ರು ಮಲಗಿದ್ರು, ಸುಮ್ಮ ಬಂದು ಮಲ್ಕೋಬೇಕು ತಾನೆ. ಎದ್ದು ಬಂದ್ರು ಆಚೆ ಕಡೆಗೆ, ನಮ್ಗೆ ನಿದ್ದೆ ಬರಲಿಲ್ಲ, ನಾವು ಎದ್ದು ಬಂತು.
ಅಂತ ಹುಡುಗಿ ರಾತ್ರಿ ನಿದ್ದೆ ಬರಲ್ಲ ಅಂತ ಇವಾಗ ನಿದ್ದೆ ಮಾಡಿಲ್ಲ.
ಮಧ್ಯಾಹ್ನ ನಿದ್ದೆ ಮಾಡ್ಬಿಟ್ರೆ ರಾತ್ರಿ ನಿದ್ದೆನೇ ಬರಲ್ಲ ನನಗೆ. ಅದಕ್ಕೋಸ್ಕರ
ಆಯಿಲ್ ತಿಕ್ಕೊಡ್ರಿ ತಲೆಗೆ ಅಂತ ಕೇಳಿದ್ದೀನಿ.
ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ, ಬಿಸಿ ಆಗೈತೆ.
ಯಾವ?
ಮತ್ತೆ ಒಂಚೂರು ಆರ್ಬೇಕದು, ಬಿಸಿ ಬಿಸಿ ಸುಡೋಕ್ಕಾಗುತ್ತಾ? ಅಷ್ಟೊತ್ತಿಗೆ ಅಮ್ಮ ಫೋನ್ ಮಾಡ್ರೆ ಅಮ್ಮನ ಜೊತೆ ಮಾತಾಡ್ತಿದ್ದೆ. ನಾನು ಬೆಳಗ್ಗೆ ಫೋನ್ ಮಾಡಿದ್ದೆ ನಮ್ಮ ಅಮ್ಮಂಗೆ, 2 ಸಲ ಮಾಡಿದ್ದೀನಿ, ರಿಸೀವ್ ಮಾಡಿಲ್ಲ. ಅವ್ರಿಗೆ ಹಸು, ಕರು, ಆಡು, ಕೋಳಿ, ಹೋಟ್ಲು ಅಷ್ಟೂ ಐತಿ ಕೆಲಸ. ನಾನು ಬೆಳಗ್ಗೆನೇ ಫೋನ್ ಮಾಡಿಬಿಡ್ತೀನಿ, ಬೆಳಗ್ಗೆ ಹೊತ್ತೇ ತುಂಬ ಕೆಲಸ. ಇವಾಗ ಮಾಡಿದ್ನಲ್ಲ ಅಂತ ಮಾಡಿದ್ದೆ.
ಸೊ ಇವತ್ತಿನ ವೀಡಿಯೋಗೆ ಎಂಡ್ ಮಾಡ್ತೀವಿ ಗೈಸ್, ಮತ್ತೆ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Bye bye, love you, take care.
Bye.
Bye ಮಾಡು ಮಗನೇ.
Bye bye.
ಬಾಯ್ ಮಾಡು ಖುಷಿ.
Bye bye. Bye ಮಾಡು.
ಏಯ್ ಬಾಯ್ ಮಾಡಿ ಇಲ್ಲಿ. ಬಾಯ್.